ಹಲೋ,
ನಮಸ್ಕಾರ ಸರ್, ಹೇಳಿ.
ನಮಸ್ಕಾರ ನಮಸ್ಕಾರ ರೀ ಸರ, ಆರಾಮದಿರಿ?
ಆರಾಮದವ್ರಲ್ಲ ನೀವ್ರಿ?
ಹ್ಞೂ, ಜರ ಆರಾಮ್ ತಪ್ಪಿತ್ರಿ, ನಿಮ್ ಜೋಡಿನೇ ಮಾತಾಡಕ್ ಹಚ್ಚಿದೇವಿ ನಾವ್ ಇಲ್ಲೇ ಶಿಕಾರ್ಪುರದವ್ರು.
ಹ್ಮ್
ನೀವ್ ಏನ್ ನಾ ಬಸನಗೌಡ್ರ ಬಗ್ಗೆ ಬಾಯಿ ಬಂದಂಗ ಮಾತಾಡ್ತಿರಲ್ರಿ. ನಾ ಮುಹೂರ್ತ ಫಿಕ್ಸ್ ಮಾಡೇವಿ, ಎಂಗೇಜ್ಮೆಂಟ್ ಆಗಿಂದ ಲಗ್ನ ಮಾಡೋದದ, ಲಗ್ನ ಮುಹೂರ್ತ ಫಿಕ್ಸ್ ಮಾಡ್ಬೇಕಲ್ಲ, ಅದು ಇದು ಯಾಕೆ ಮಾತಾಡ್ತೀರಿ?
ಅವ್ರ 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 ಬಗ್ಗೆ ಮಾತಾಡಿದ್ರು ಎಂಗೇಜ್ಮೆಂಟ್
ನಿಮ್ದು ಎಷ್ಟ್ ಅದ ಮಾಡ್ಕೋತ ಹೋಗ್ರಿ. ಆ
ಎಂಗೇಜ್ಮೆಂಟ್ ಅವ್ರದ್ದು ಮಾತಾಡಿದನ್ರಿ. ಅದು ನಮ್ಮ ವೈಯಕ್ತಿಕ ಕೇಳಿ, ಅದನ್ನ ನಮ್ದದ ಕಿತ್ತೂರ್ ಚಿತ್ರದ ಸರಿಯಾಗಿ ಮೊದಲು ಕೇಳಿ ಕೇಳಿ ನನಗೆ ಫೋನ್ ಮಾಡ್ರಿ.
ಯಾರ್ದು ಮಾತಾಡ್ರಿ ಮತ್ತ? ಚತುರ್ದ್ರ ಇರ್ಬೇಕ್ರಿ. ನೀವು ನಮ್ ಗೌಡ್ರ ಬಗ್ಗೆ ಹಂಗ್ಯಾಕ್ ಮಾತಾಡ್ತೀರಿ? ನೀವು ಬೇಕಾದ್ರ ಅಲ್ಲಿ ವಿಜೇಂದ್ರ ಆಟ ಹರ್ಕತ್ ಆಟ ಬೇಕಾಗಿದ ಅವ್ನ ಮನ್ಯಾಗ ಹೋಗಿ ಸೆಕ್ಯೂರಿಟಿ ಡ್ಯೂಟಿ ಮಾಡಿ. ನೀ ನೀ ಸುಮ್ಮನೆ ನೀ ದೊಡ್ಡ ಬಾರಿ ಹೇಳಕ್ ನಮ್ ಗೌಡ್ರಿಗೆ ಎಕಡೆ ಬೇಕ ಕಡೆ ಮಾತಾಡ್ತಲ್ಲ.
ಯಾರ ನಿಮಗ್ ಗೌಡ್ರ ಬೇಕಾರೆ ನೀವ್ ಅವ್ರ ಮನ್ಯಾಗ ಇದ್ ಮಾಡ್ರಿ. ನಾವೇನ್ ಮಾತಾಡಿದ್ವಂತ?
ನೀ ಏನ್ ಮಾತಾಡಿ ಎಲ್ ಬೇಕಾದಲ್ಲಿ ಹರಿನ್ಯಾಲ್ಗಿ ಬಿಡ್ತಾರ.
ಹಾ,
ನೀನು ಮಾತಾಡು, ನೀ ಗಣಮಗಲ್ಲ ಏನ್ ಸೀರೆ ಉಟ್ಕೊಂಡ್ ಏನ್ ನೀನು ರಸ್ತಾ ಮೇಲೆ ನಿಂತ್ ಮಾತಾಡು. ಅವ್ರ ಗಂಡ ಮಕ್ಳದಾರ ಮಾತಾಡ್ತಾರ.
ಯಾರ ಮತ್ ನಾ ಏನ್ ಹೆಸದವು? ನಾವು ಗಂಡಸರಾಗೆ ಮಾತಾಡಿದವು, ನಾವು ಗಂಡಸಾಗೆ ಮಾತಾಡಿದವು ಯಪ್ಪ.
ಮತ್ತ ಎಲ್ ಗಂಡಸರ ಎಲ್ಲಾರ ಒಂದ್ ನಾಲ್ಕ್ ಮಂದಿಗೆ ಈಗ ಆಲರ್ ಹೋಲರ್ ಚಲನ್ಗಳು ಕರೆಸಿ ಒಂದ್ ಕುರ್ಚಿ ಮೇಲೆ ಕೂತದ ಏನು ಬಾ ರಸ್ತಾ ಮೇಲೆ ಮಾತಾಡು. ಅವಾಗ ಯಾ ನೀ ಮಾತಾಡಾಗ ಯಾರ ಏನ್ ಉತ್ತರ ಕೊಡ್ತಾರ ಕೊಡ್ತಾರ.
ಮತ್ ರಸ್ತಾದ ಮ್ಯಾಗ ನಿಂತ ಮಾತಾಡಿದನ್ನ, ರಸ್ತಾದ ಮ್ಯಾಗ ನಿಂತ ಮಾತಾಡಿಲ್ಲ ನನ್ನ ಆಫೀಸ್ನಾಗ ಮಾತಾಡಿದನ್ ನಾನು.
ಆ ರಸ್ತಾ ಮೇಲೆ ನಿಂತ್ ಮಾತಾಡ, ಎಲ್ಲಿ ಕುರ್ಚಿ ಮೇಲೆ ಕೂತ್ ಮಾತಾಡಿ. ಮೊದಲ ಅದು ವಿಚಾರ ಮಾಡಿ.
ಹೌದು, ಮತ್ ಕುರ್ಚಿ ಮ್ಯಾಗ ಕುಂತ್ ಮಾತಾಡಿದ್ರು.
ಸುಮ್ ಸುಮ್ ನೋಡು, ನಿಂದ ಎಷ್ಟ್ ಅದ ಆಟ ಮಾತಾಡ್ಬೇಕು. ಸುಮ್ ಸುಮ್ನೆ ನೀ ಬೆಳಿಲಾಕ ಮತ್ತೊಬ್ಬರಿಗೆ ಮಾತಾಡಿ ಗೀತಾಡಿ ದೊಡ್ಡವ್ರ ಅಲ್ಲ, ಸ್ವಂತ ದಮ್ ಮೇಲೆ ಬೆಳಿಬೇಕು.
ನಮ್ ಸ್ವಂತ ನಮ್ಲೇನ ಮಾಡ್ತೇವ್ ನಾವ್, ಏನ್ ಮಾಡಿರುವ?
ಏನ್ ಸ್ವಂತ ದಮ್ ಮೇಲೆ ಮಾಡ್ತೀನಿ? ಮತ್ತೊಬ್ಬರು ಯಾವಂದರೆ ಒಬ್ಬೊಂದು ಚೀಲ ಕೆಲ್ಸ ಮಾಡ್ದಂಗ ಇದು, ಒಬ್ಬನಿಗೆ ಹೊಗಳದಂಗ ಒಬ್ಬನಿಗೆ. ಅವ ಯಜೇಂದ್ರ ಏನೇನ್ ಮಾಡಿ ಅವ ಯಜೇಂದ್ರ ಏನೇನ್ ಮಾತ ಮಾತಾಡ ನಿನಗ್ ಗೊತ್ತೇನು?
ಏ ನಾ ಯಾರ್ದು ಚೀಲ ಕೆಲ್ಸಾರ ಮಾಡಲ್ಲಪ್ಪ. ನಾ ಯಾರಿಗೂ ಚೀಲ ಕೆಲ್ಸಾರ ಮಾಡಿ ನಾ ಮಾಡವಲ್ಲ.
ಒಂದ್ ಮಾತ್ ಹೇಳ್ತೀನಿ, ಯಾರಿಗಾರ ಮಾತಾಡು ನೀ ಎಲ್ಲರ ನೀ ಯಾರಿಗಾರ ಮಾತಾಡ್ದ ನಮ್ ಗೌಡ್ರಿಗೆ ಮಾತಾಡ್ದ ತಿಳ್ಕೊ.
ಪಕ್ಷದ ಅಸ್ತಿತ್ವ ಮ್ಯಾಗ ಹೇಳೋರ್ ನಾವು. ಹಾ
ಸುಮ್ಮನೆ ಬಾಳ ವಾಜ್ಯ ಹೋತ ಮುಂದ.
ಹಾ ನನಗ್ ಗೊತ್ತೈತಿ ನೋಡ್ರದು.
ಹಾ ಹಾ ನಿಂದು ಗೊತ್ತದ ನನಗ, ನಿಂದೆಲ್ಲಾ ಬಯೋಡಾಟ ಗೊತ್ತದ.
ಏನ ನಿನ್ಗೆ ಎಷ್ಟು ಬೇಕಾದ್ರೆ ನಮ್ಗೆ ಅಷ್ಟ ಬೇಕಾಗಿರ್ತಾರಲ್ವ?
ನೀ ಏನದಿ, ನೀ ಏನ್ ಮಾಡ್ತಿ, ಅವ ಯಜೇಂದ್ರ ಏನ್ ಮಾಡ್ತಾನ, ಯಜೇಂದ್ರ ಏನ್ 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 ಮಾಡ್ತಾನ ನಮಗೆಲ್ಲಾ ಗೊತ್ತದ.
ಹ್ಮ್
ಗೊತ್ತಿಲ್ಲ ರೀ ಮಾತಾಡಲ್ಲ.
ಅಂದ್ರೆ ಏನ್ ಮಾಡ್ತಾರು?
ಆ
ಹ್ಮ್
ಮತ್ತ ನಮ್ ಗೌಡ್ರ ಏನ್ ಮಾಡ್ತಾರ?
ಹಲೋ ಹಲೋ,
ಹಲೋ, ಹೇಳ್ರಿ.
ಸಿದ್ದರಾಮಯ್ಯ ಅವ್ರೇನ್ರಿ?
ಹೌದ್ರಿ.
ಹಾ, ನೀವು ಪಂಚಮಸಾಲಿ ಅವ್ರೇನು ಸರ?
ಹೌದ್ರಿ ಪ, ಯಾಕ್ರಿ?
ಇಲ್ಲ, ನಿನ್ನೆ ಯತ್ನಾಳ್ ಅವ್ರ ಬಗ್ಗೆ ಪ್ರೆಸ್ ಮೀಟ್ ಮಾಡಿರಲ್ಲ,
ಹ್ಞೂನ್ರಿ.
ಮತ್ ಮೊನ್ನೆ ಲಾಠಿ ಚಾರ್ಜ್ ಬಿದ್ದಾಗ ಏನ್ ಪ್ರೆಸ್ ಮೀಟ್ ಮಾಡಿರೇನ್?
ಹಾ,
ಬೆಳಗಾವ್ದಾಗ ಲಾಠಿ ಚಾರ್ಜ್ ಆಯ್ತಲ್ರಿ ನಮ್ಮ ಸಮಾಜದ ಮ್ಯಾಗ, ಅವಾಗ ಮಾಡ್ರಿ.
ಲಾಠಿ ಚಾರ್ಜ ಸಮಾಜದ ಮಾಡುವಾಗ ಎಲ್ಲರೂ ಲಾಠಿ ಚಾರ್ಜ್ ಮಾಡಿದಾರಲ್ಲ.
ಹಾ ರೀ, ಟು ಎ ಮೀಸಲಾತಿ ಸಂಬಂಧ ಲಾಠಿ ಚಾರ್ಜ್ ಮಾಡಿದ್ರಲ್ರಿ,
ಹಾ, ಮೀಸಲಾತಿ ನಾ ಮಾತಾಡಿಲ್ಲ, ನಾನು ಪಾರ್ಟಿ ಬಗ್ಗೆ ಮಾತಾಡಿದೇನೆ.
ಯಾಕ್ರಿ? ನೀವು ಬಿಜೆಪಿ ಎಷ್ಟು ಬಿಜೆಪಿ ಎಷ್ಟು ವರ್ಷ ಆಯ್ತ್ರಿ ಇದ್ದ?
ನಾನು ಪಂಚ ಯಪ್ಪ, ನಾ ಮೂವತ್ತು ವರ್ಷ ಆತ.
ಹಾ, ಎಮ್ ಎಲ್ ಎ ನಿಂತ್ರಿ ನೀವು?
ಹೌದಪ್ಪ, ಕೇಳಿದ್ನಿ ಟಿಕೆಟ್ ಸಿಕ್ಕಿರ್ಕಿಲ್ಲ.
ಈಗ ಎಮ್ ಎಲ್ ಎ ರೀ?
ಈಗ ಇಲ್ಲಪ್ಪ, ಎಮ್ ಎಲ್ ಎ ಟಿಕೆಟ್ ಕೇಳಿದ್ನಿ ಎರಡ್ ಸಾವಿರದ ಹದಿನೆಂಟಕ್ಕ, ಟಿಕೆಟ್ ಸಿಕ್ಕಿಲ್ಲ.
ಹಾ,
ಹೇಳಪ್ಪ ಏನ
ಯಾರಿಗ್ ಕೊಟ್ರಿ?
ಮಾಂತೇಶ್ ದೊಡ್ಡಗೌಡ್ರಿಗೆ.
ಮತ್ ಗೆದ್ರೇನ್ರಿ ಅವ್ರ?
ಹಾ, ಗೆದ್ರಲ್ಲ ಮತ್ತೆ.
ಹಾ.
ಹ್ಮ್.
ಈ ವಿಜಯೇಂದ್ರ ಬಗ್ಗೆ ಅಷ್ಟು ಮಾತಾಡಿರಲ್ಲ, ಅವ ಏನೇನ್ ಮಾಡ್ಯಾನ ಗೊತ್ತದ ನಿಮಗ?
ಏನ್ ಮಾಡಿದಾರ?
ಅವನ್ ಸಂಬಂಧ ಎಷ್ಟ್ ಮಂದಿ ಬಿಜೆಪಿ ಬಿಟ್ಟು ಹೋಗ್ಯಾರ ಗೊತ್ತದೇನ್ರಿ?
ಅವ್ರ ಸಂಬಂಧ ಯಾಕೆ ಬಿಟ್ಟಿರ್ತಾರೆ?
ಅವ್ರ ಸಂಬಂಧ ಬಿಟ್ಟಾರ. ಎಷ್ಟ್ ಮಂದಿ ಟಿಕೆಟ್ ತಪ್ಸ್ಯಾರ ಅವ್ರು? ಮಾಜಿ M L A M L ಎಗಳಿಗೆ ಎಷ್ಟ್ ಮಂದಿ ಟಿಕೆಟ್ ಕೊಟ್ಟಿಲ್ಲ ಅವ್ರು ನಮ್ ಸಮಾಜದಾಗ.
ಅವ್ರ ಟಿಕೆಟ್ ತಪ್ಸಿಲ್ಲಪ್ಪ. ಆಗ ಆಗ ರಾಜ್ಯಾಧ್ಯಕ್ಷರು ಯಾರಿದ್ರ?
ಅವ್ರಪ್ಪ ಅವ್ರಪ್ಪ ಯಡಿಯೂರಪ್ಪ, ಅವ ಬರೇ ಅಪ್ಪ ಮಗ ಮೊಮ್ಮಗ ಮರಿ ಮೊಮ್ಮಗ ಅವ್ರ ಮನೆ ನಾಯಿ ಅವ್ರೇ ಆಗ್ಬೇಕೇನಲ್ಲ.
ಹಾ. ಏ ನೀನ ಯಪ್ಪ,
ಹಾ.
ನನ್ನ ಎದುರುಗಡೆ ಮಾತಾಡ, ಇದು ಫೋನ್ಯಾಗ ಮಾತಾಡ್ಬೇಡ.
ಅಲ್ರಿ, ನೀವು ನೀವು ನಮ್ ಸಮಾಜ ಹಾ ನಿಮ್ದ ಇಲ್ಲಿ ಕೇಳ್ರಿ, ಮಾತಾಡ್ತೀನಿ ಬೇಕಂದ್ರೆ ನಿಮ್ ಊರಿಗೆ ಬರ್ತೀನಿ ನಾ, ಅದೇನ್ ಅಂಜಿಕಿಲ್ಲ.
ಯಾವ್ರನಿಂದ? ಹಾ ಬಾ, ಏನ? ಹಾ ಬಾ.
ಹಾ. ಬಿ ಬಿಜೆಪಿಗ ಏನ್ ಅವ ಏನ್ ಕಟ್ಟಿ ಬ ಇದು ಮಾಡ್ತಾನ ನೀವ್ ಹೇಳ್ತೀರಿ.
ಹಾ. ಏ ನಾ ಯತ್ನಾಳರ ಬಗ್ಗೆ ಏನ್ ಮಾತಾಡಿದೆನು ತಿಳ್ಕೊ ಮೊದಲ.
ಹಾದಿ ಬೀದಿ ಮ್ಯಾಗ ಮಾತಾಡ್ಬಾರ್ತಿರಲ್ಲ.
ಹೌದು, ಮಾತಾಡ್ಬಾರ್ದ.
ಮತ್ತ ಮತ್ತ ಅವ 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 ಮಾತಾಡೋದಲ್ಲ.
ಪಕ್ಷದ ಪಕ್ಷದ ಚೌಕಟ್ನ್ಯಾಗ ಮಾತಾಡ್ಬೇಕ. ನೀನ ಪಕ್ಷದ ಮನುಷ್ಯನೋ ಸಮಾಜ ಮನುಷ್ಯನ?
ಯಾರು? ನಾನು ಪಕ್ಷದವನೇ ಅದೀನಿ, ಬಿಜೆಪಿ ಪಕ್ಷದವನೇ ಅದೀನಿ.
ನೀ ಹಾ, ಸಮಾಜದ ಮನುಷ್ಯ ಇದ್ರ ಸಮಾಜದಾಗ ಮಾತಾಡ, ಪಕ್ಷದ ಮನುಷ್ಯ ಇದ್ರ ಪಕ್ಷದಾಗ ಮಾತಾಡ.
ಆ ನಾ ನಾನು ಬಿಜೆಪಿ ಪಕ್ಷದವನೇ ಅದೀನಿ, ಬಿಜೆಪಿ ನಿಷ್ಠಾವಂತ ಕಾರ್ಯಕರ್ತ ಅದೀನಿ.
ನಾ ಕೇಳ್ತೇನೆ, ಹೇಳ್ತೇನೆ ನಾ, ಕೇಳಪ್ಪ ಅಣ್ಣ, ಒಂದ್ ನಿಮಿಷ ಕೇಳ ಪ್ಲೀಸ್.
ಹಾ ಹಾ
ಪಕ್ಷದಾಗ ಮಾತಾಡಂದ್ರ ಪಕ್ಷದ ಮಾತಾಡ, ಸಮಾಜದ ಬಂದಾಗ ಸಮಾಜದಾಗ ಅಲ್ಲೇ ಅಷ್ಟ ಮಾತಾಡೋದ.
ಹಾ ಹಾ ಪಕ್ಷದ್ದೇ ಮಾತಾಡ್ತೀನಿ. ಹಾ, ಇದಕ್ ಪಕ್ಷದ ಬಗ್ಗೆ
ಸಮಾಜದ ಅಲ್ಲಿ ತರದು ಪಕ್ಷದ ಇಲ್ಲಿ ತರದು ಮಾಡ್ಬಾರ್ದ.
ಇಲ್ಲಿ ಕೇಳ್ರಿ, ಪಕ್ಷದ ಬಗ್ಗೆನೇ ಮಾತಾಡ್ತೀನಿ ಕೇಳ್ರಿ.
ಹಾ
ನಾನು ಬಿಜೆಪಿ ನಿಷ್ಠಾವಂತ ಕಾರ್ಯಕರ್ತ ಅದೀನಿ.
ಹಾ ಹಾ
ವಿಠ್ಠಲ ಕಟಕಧೋಂಡ ಬಿಜಾಪುರ ಜಿಲ್ಲಾಧ್ಯಕ್ಷ ಗೊತ್ತಾ?
ಹಾ
Vitthal Katakdhond Congress M L A ಗೊತ್ತಾ?
ಹಾ ಹೇಳು.
ಅವ್ರ ಯಾಕೆ ಕಾಂಗ್ರೆಸ್ಗೆ ಹೋಗಿ ಎಮ್ ಎಲ್ ಎ ಆದ್ರು?
ಯಾರು?
ವಿಠ್ಠಲ್ ಕಟಕಧೋಂಡ್,
ಹ್ಮ್, ಮುಂದೇನಾಯ್ತು ಹೇಳು.
ಲಕ್ಷ್ಮಣ್ ಸವದಿ, ಸಿ ಪಿ ಯೋಗೇಶ್ವರ ಇವರೆಲ್ಲ ಹೋಗಿ ಕಾಂಗ್ರೆಸ್ದಾಗ ಎಮ್ ಎಲ್ ಎ ಆಗಾಕೇನ ಅವ್ರಿಗೇನ ಇದು ಆಗಿತ್ತ?
ಹಾ. ಹ್ಮ್.
ಈ ವಿಜಯೇಂದ್ರ ಸಲಾಗೆ ಟಿಕೆಟ್ ಕೊಡ್ಲಾರ್ದಕ್ಕೆ ಇವೆಲ್ಲ ಆಗಿದ್ದು. ಅವನ ಸಮ ಯಾರು ಬೆಳಿಬಾರ್ದು ಅನ್ನೋದು ಅವನ ಉದ್ದೇಶ.
ಹ್ಮ್ ಹ್ಮ್.
ಈಗ ನಿಮ್ಗೆ ನೀವು ಮಾತಾಡಿದ್ರೆ ನಿಮ್ಗೆ ಟಿಕೆಟ್ ಕೊಡ್ತಾನ ತಿಳ್ಕೊಂಡ್ರೆ ನೀವು?
ಕೇಂದ್ರ ಆ ಉದ್ದೇಶ ಇಟ್ಕೊಂಡ್ ಮಾಡಿಲ್ಲ.
ನಿಮಗ್ ಟಿಕೆಟ್ ಕೊಡ್ತಾನ ತಿಳ್ಕೊಂಡ್ರಿ
ಯಾರಿಗೆ?
ನಿಮಗ?
ನಾ ಯಾರು ಟಿಕೆಟ್ ಕೊಡ್ತಾರಂತ ಮಾತಾಡಿಲ್ವ ಅಣ್ಣ.
ಏ ನೋಡ್ರಿ, ನೀವ್ ಹಂಗಿತ್ತ ತಿಕ್ಕೋರಿ. ವಕ್ಫ್ ಬಗ್ಗೆ ಹೋರಾಟ ಮಾಡ್ದಾಗ ಬಂದೇನ್ರಿ ವಿಜಯೇಂದ್ರ?
ಹಾ. ಯಾವುದು?
ವಿಜಯೇಂದ್ರ
ಎದಕ್ಕ?
ವಕ್ಫ್ ಹೋರಾಟಕ್ಕ
ವಾಕ್ ಹೋರಾಟ ಮಾಡಿದಾರಲ್ಲ ಅವ್ರು, ಏನ್ ಮಾಡಿಲ್ಲ?
ಯಾರ್ ಮಾಡ್ರಿ? ಫಸ್ಟ್ ಯತ್ನಾಗೌಡ್ರು ಮಾಡ್ರ. ಅಟ್ಟ ತಾನ ರಾಜ್ಯಾಧ್ಯಕ್ಷ ಇದ್ರ ಯತ್ನಾಳ್ ಅವ್ರ ಹಿರಿಯರ್ ಅದಾರ ಅಂತ ಹೇಳಿ.
ಯಾವ್ದು ಯತ್ನಾಳ್ ವಾಕ್ ಬದ್ದು ಯತ್ನಾಳ್ ಗೌಡ್ರು ಮಾಡಿದಾರು, ಅವರು ಮಾಡ್ಯಾರು, ನಮ್ ಪಕ್ಷ ಮಾಡೈತೆ.
ದಮ್ರಿ ಯತ್ನ ನಮ್ರಿ ನಿಮ್ ಪಕ್ಷದಾಗ ಮಾಡಿದ್ಲ ಯತ್ನಾಗೌಡ್ರು ಮಾಡ್ದಾಗ ವಿಜಯೇಂದ್ರ ಬರ್ಬೇಕಾಗಿತ್ತು ರಾಜ್ಯಾಧ್ಯಕ್ಷ ಆಗಿ.
ಹ್ಮ್.
ಎಲ್ಲಿ ಅಲ್ಲಿ ಶೋಭಾ ಕರಂದ್ಲಾಜೆ ಅವ್ರು ಬಂದಿರ್ಲ,
ಅವ್ರು ಬೇಕಾದ್ರ ಬಂದಾರ್ರಿ, ಅವ್ರು ಉಣ್ರಿ ಇವ್ನ ಹೊಟ್ಟೆ ತುಂಬ್ತದೇನ್ರಿ? ರಾಜ್ಯಾಧ್ಯಕ್ಷ ಬರ್ಬೇಕಾಗಿತ್ತಲ್ಲ,
ಯಾರೋ ಒಬ್ರು ಆಗ ಆತಪ್ಪ. ಯತ್ನಾಳ್ ಗೌಡ್ರು ಪ್ರಬಲ ನಾಯಕರಲ್ಲ ಅಲ್ಲಿ, ಮತ್ತೆ ಅವ್ರು ಮಾಡಿದಾರು, ಏನ್ ತಪ್ಪದ?
ಬರ್ಬೇಕಾಗಿತ್ರಿ ಮತ್ತ.
ಮತ್ತ ಅವರು ಮಾಡಿದಾರಲ್ಲ ಅಲ್ಲಿ.
ಮತ್ತ ನೀವು ಹಾದಿ ಬೀದಿ ಒಳಗ ಸ್ಟೇಟ್ಮೆಂಟ್ ಕೊಡಬಾರ್ದು,
ಹ್ಮ್ ಹ್ಮ್
ಹಿಂಗೆಲ್ಲಾ ಸರಿ ಅನ್ಸಲ್ ನೋಡ್ರಿ ಇದು.
ಹೌದು. ಆಯ್ತು, ಊಟ ಮಾಡಪ್ಪ.
ಬರ್ಲೇನ್ರಿ ನಿಮ್ ಊರಿಗೆ? ಯಾವ್ರಿ ಹೇಳ್ರಿ ಬರ್ತೀನಿ.
ಬಾ, ಯಾವಾಗ ಬೇಕಾ ಬಾಯಪ್ಪ.
ಯಾವ್ರಿ?
ಜಾಸ್ತಿವಪ್ಪ ಕಿತ್ತೂರ್ ಕ್ಷೇತ್ರ.
ಹಾ,
ಬಾ, ಯಾವಾಗ ಬರ್ತಿ ಬಾಯಪ್ಪ. ಹ್ಮ್
ಒಟ್ ನಿಮಗ ಪಾರ್ಟಿ ಅಟ್ಟೆ ಮುಖ್ಯ, ಸಮಾಜ ಗಿಮಾಜ್ ಏನು ಮುಖ್ಯ ಇಲ್ಲ.
ಸಮಾಜದ ಬಂದ ಸಮಾಜದ ಮಾತಾಡ್ರಲ್ಲಿ.
ಯಾವಾಗ ಮಾತಾಡ್ರಿ? ಟು ಎ ಮೀಸಲಾತಿ ಬಗ್ಗೆ ಮಾತಾಡ್ರಿ, ಟು ಎ ಮೀಸಲಾತಿ ಬಗ್ಗೆ ಮಾತಾಡ್ರಿ.
ಇಲ್ಲಿ ಹಾ ಒಳ ಮೀಸಲಾತಿ ಬಗ್ಗೆ ನಮಗೇನ್ ಜವಾಬ್ದಾರಿ ಕೊಟ್ಟಿದ್ರು ಅಜ್ಜಾರು, ಕೂಡಲ ಸಂಗಮ ಅಜ್ಜಾರು, ಅಷ್ಟು ಮಾಡಿದ್ದು.
ಹಾ, ಮತ್ ಟು ಎ ಮೀಸಲಾತಿ ಒಳಗ್ ಹೊಡೆದ್ರಲ್ರಿ ಅವಾಗ ಏನ್ ಕಾಂಗ್ರೆಸ್ ಸರ್ಕಾರ ಇದ್ದಿದ್ ಏನ್ ಮಾತಾಡ್ರಿ ಬಿಜೆಪಿ ಒಳಗ್ ಇದ್ಕೊಂಡು ನೀವು
ಎಲ್ಲಿ
ಅಲ್ಲಿ ಬೆಳಗಾವ್ದಾಗ್ರಿ?
ನೋಡಪ್ಪ, ಹೊಡೆದಾಗ ಬಹಳ ಮಂದಿ ಮಾತಾಡಿದ್ದೆ.
ನೀವೆಲ್ಲ ಮಾತಾಡ್ರಿ, ನೀವು ವಿಡಿಯೋನೇ ಬಂದಿಲ್ಲ ನಮಗ.
ಏನ ನಾ ಬಹಳ ಜನ ಮಾತಾಡಿದಾರೆ, ಎಲ್ಲಾರು ಅವತ್ತ ಮಾತಾಡೋದಲ್ಲ, ಸಂದರ್ಭ ಬಂದಾಗ ಸಂದರ್ಭ ಬಂದಾಗ ಮಾತಾಡೋದು.
ಹಾ, ಮಂದಿದ್ ಬಿಡ್ರಿ, ನಿಮ್ದ್ ಹೇಳ್ರಿ ಸರ, ಮಂದಿದ್ ಬಿಡ್ರಿ, ನಿಮ್ದ್ ಹೇಳ್ರಿ ನೀವು.
ನಂದು ಯಾವಾಗ ನಾ ಮಾತಾಡ್ಬೇಕು ಆಗ ನಾ ಮಾತಾಡ್ತೇನೆ.
ಅವ ವಿಜಯೇಂದ್ರ ಎಲ್ಲಾರ್ಗಿ ರೊಕ್ಕ ಕೊಟ್ಟು ಮಾತಾಡ್ಸಕ್ ಹಚ್ಚಾಕತ್ತಾನ.
ನಮಗ್ ಯಾರು ರೊಕ್ಕ ಕೊಡುದಿಲ್ಲ.
ಅವನ್ ಹೋಗ್ಕದ್ರಿ, ಅವನ್ ಅವ್ನ್ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿಸೋದೈತಿ ಅವನಿಗೂ ಈಗ.
ಏನ ರೊಕ್ಕ ಯಾರಿಗ್ಯಾರು ಕೊಡುದಿಲ್ಲ.
ಅವ ಪೇಮೆಂಟ್ ಗಿರಕಿನಿ ಅದಾನ್ರಿ ವಿಜಯೇಂದ್ರ.
ಪಕ್ಷದ ಒಂದು ಗೌರವ, ಪಕ್ಷದ ಶಿಸ್ತು ಬದ್ಧನ ಕಾರ್ಯಕರ್ತನಾಗಿ ನಿನಗೆ ಹೇಳ್ತಾ ಇದ್ದೇನೆ ಇವತ್ತ.
ಅವ ಪಕ್ಷ. ಹಾ,
ಪಕ್ಷದ ಒಂದು ಶಿಸ್ತುಬದ್ಧ ಕಾರ್ಯಕರ್ತನಾಗಿ ನಾ ಹೇಳತ್ತೇನೆ.
ಮತ್ ನೀವ್ ಯಾಕ ಪ್ರೆಸ್ ಮೀಟ್ ಮಾಡಿ ಹೇಳೋ ಅವಶ್ಯಕತೆ ಏನಿತ್ತು?
ಅದು ನಮಗ ಮನುಷ್ಯ ನೋವು ಆಗತತಿ ನಾ ಹೇಳತ್ತು.
ನೀವು ಬಂದ್ ಅಲ್ರಿ ಯತ್ನಾಳ್ ಅವ್ರಿಗೆ ಹಾದಿ ಬೀದಿಯಾಗ ಮಾತಾಡ್ತಾನಂತ ನೀವ್ ಅಂತಿರಲ್ಲ, ನೀವ್ಯಾಕ ಹಾದಿ ಬೀದಿಯಾಗ ಹೇಳ್ಬೇಕು?
ವಿಜೇಂದ್ರ ಅವರು ಅಣ್ಣ, ವಿಜೇಂದ್ರ ಅವರು ವಿಜೇಂದ್ರ ಅವರು ಅಂತ ಕೆಲಸ ಮಾಡಕ್ ಹೋಗಿಲ್ಲ, ಮಾಡೇನು ಇಲ್ಲ.
ನೀವು ಬಂದ್ ಯತ್ನಾಳ್ ಅವ್ರಿಗೆ ಹೇಳ್ಬೇಕಾಗಿತ್ತಲ್ಲ. ಅಲ್ರಿ ವಿಜೇಂದ್ರ ಬಿಡ್ರಿ ಈಗ ಹೋಲಿ,
ಹಾ,
ಯತ್ನಾಳ್ ಹಾದಿ ಬೀದಿಯಾಗ ಹೇಳಾರತ್ ನೀವು ಹಾದಿ ಬೀದಿಯಾಗ ಹೇಳೋಕಿತ್ಲು ಸೀದಾ ಬಂದ್ ಗೌಡ್ರಿಗೆ ಹೇಳ್ಬೇಕಾಗಿತ್ತಲ್ಲ. ಗೌಡ್ರಿ ನೀವ್ ಹಿರಿಯರ್
ಅವ್ರಿಗೆ ಸಾಕಷ್ಟು ಸಲ ಹೇಳಿದೆ ನಾನು.
ಏನತ್ರಿ?
ಗೌಡ್ರಿ ಭೇಟಿ ಆದಾಗ ಗೌಡ್ರಿ ನೇರವಾಗಿ ಹೇಳಿದೆ ನಾನು, ಗೌಡ್ರ ಮಾಡ್ಬೇಡ್ರಿ, ನಮ್ಮ ಉತ್ತರ ಕರ್ನಾಟಕದವ್ರ ಹುಲಿ ಅದರಿ, ಹಂಗ ಮಾಡ್ಬೇಡ್ರಿ ಗೌಡ್ರ, ಗೌಡ್ರ ಹಿಂಗ ಮಾಡಿ ಬಾಬಾ ಗೌಡ್ರ ಹಾಳಾಗಿದಾರು.
ನಿಮ್ಮಂತ ಸಣ್ಣ ವ್ಯಕ್ತಿ ಕಡೆ ಹೇಳ್ಸ್ಕೊಳಟ್ ಸಣ್ಣವ್ರಲ್ರಿ ಅವ್ರು. ಹಾ, ಅವ ವಿಜ ವಿಜಯೇಂದ್ರ ನಾವ್ ನಾವ್ ಹಾಳಾಗಲ್ಲ ತೋರಿ, ಮಂದಿಗ್ ಹಾಳ ಮಾಡ್ತೇವ್ ನಾವು.
ಆ ಹಿಂಗ್ ಬಾಬಾ ಗೌಡ್ರು ಹಾಳಾಗಿದಾರು, ದಯವಿಟ್ಟು ಮಾಡ್ಬ್ಯಾಡ್ರಿ ಅಂತ ಹೇಳೋ ನಮ್ ಡ್ಯೂಟಿ ಅದ, ಹೇಳಿದ ನನ್ನ.
ಹಾಳಾಗು ಗೌಡ್ರಲ್ಲ ನಾವು, ಮತ್ತೊಬ್ರಿಗೆ ಹಾಳ ಮಾಡು ಗೌಡ್ರದೇವ್ ನಾವು.
ಅದು ನನ್ನ ಕರ್ತವ್ಯ ಅದ.
ಮತ್ ಮತ್ತೊಬ್ರಿಗೆ ಹಾಳ ಮಾಡು ಗೌಡ್ರದೇವ್ರ ನಾವು. ವಿಜಯೇಂದ್ರ ಅವ್ರ ಅಪ್ಪಗೆ ಹೆಂಗ್ ಇಳಿಸಿ ಕಳ್ಸಿದ ಅಳ್ಕೋತ ಹೋದಲ್ಲ,
ಹಾ ಹಾ
ಅವ್ರಪ್ಪ ಅಳ್ಕೋತ ಹೋದಲ್ಲ ಯಡಿಯೂರಪ್ಪ. ಈಗ ಇವನು ಇವ ಅಳೋದು ಟೈಮ್ ದೂರ ಇಲ್ಲ, ಬರ್ತೇ ಸನಿ.
ನೋಡಪ್ಪ, ಆಯ್ಲಿ, ಒಳ್ಳೇದಾಗ್ಲಿ ನಿನಗೆ.
ನನ್ನನ್ನು ರಾಜ್ಯ ಅಧ್ಯಕ್ಷ ಸ್ಥಾನದಿಂದ ಇಳಿಸಿದ್ದಾರೆ, ನಾನು ಹೊಟ್ಟಿದ್ದೇನೆ.
ಹಾ ಹಾ
ಈಗ ಅಳ್ತಾನ ಅವನು ಯಡಿಯೂರಪ್ಪ ಹೆಂಗ ಅತ್ತಲ್ರಿ, ಇವನು ಹಂಗೆ ಅಳ್ತಾನ ನೋಡತ್ತಿರತ್ತ.
ನೋಡೋಣ ತೋ ಅದ್ ಬಂದಾಗ.
ಹಾ, ಅವಾಗೆ ಭೇಟಿ ಆಗೊಂಡ್ರಿ. ರಾಜ್ಯಾಧ್ಯಕ್ಷ ಸ್ಥಾನದಿಂದ ಅವ್ನಿಗೆ ಇಳಿಸೋದು ಖರೆ, ಅಳಸೋದು ಖರೆ.
ಹಾ ಹಾ ಹಾ.
ಬರ್ ಬರ್ದ್ ಇಟ್ಕೊಂಡ್ಬಿಡ್ರಿ ಸಂತೋಷ್.
ಯಾರ್ ನೀ ಇಳ್ಸಾವದೀವ ಏನ್ ಹೈಕಮಾಂಡ್ ಇಳ್ಸೋದ?
ನಾನೇ ಹೈಕಮಾಂಡ್ ಇದ್ದಂಗ ತಿಳ್ಕೊಂಬಿಡ್ರಿ ನೀವು.
ಹೌದಾ? ನೀನ ನರೇಂದ್ರ ಮೋದಿ ನೀನನ?
ಈ ನನ್ನ ನನ್ನ ನಂಬರ್ ಸೇವ್ ಮಾಡ್ಕೋರಿ. ಅವ ನಾ ಹೇಳ ನಿಮಗ, ನೀವ್ ನನ್ನ ನಂಬರ್ ಬರ್ಕೋರಿ.
ಅಮಿತ್ ಶಾ ಜಿ ನೀನನ?
ಅವ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಅಳ್ಕೋತೀಳೇನೆ ಫೋನ್ ಹಚ್ಚಿರಿ ನನಗ.
ಹಾ ಆಯ್ತು ಮಾಡಕ್ಕೆ.
ಹಾ, ಬರ್ದ್ ಇಟ್ಕೋರಿ.
ಹ್ಮ್ ಇದನ್ ಬರ್ದಿಡುವುದಂತು.
ಹಾ, ಮತ್ ನಮ್ ಯತ್ನಾಗೌಡ್ರಿ ಸೇಮ್ ಅಕ್ಕಾರ, ಅದನ್ನು ಬರ್ದ್ ಇಟ್ಕೋರಿ.
ಹಾ ಅದನ್ನು ಬರ್ದಿಡುವುದನ.
ಹಾ, ಸೂರ್ಯಚಂದ್ರ ಇರುದು ಅಷ್ಟು ಸೂರ್ಯಚಂದ್ರ ಇರುದು ಅಷ್ಟು ಸತ್ಯ, ಯತ್ನಾಳ್ ಗೌಡ್ರು ಸೇಮ್ ಆಗೋದು ಅಷ್ಟೇ ಸತ್ಯ.
ಅದನ್ನು ಹೇಳಣ. ಎಲ್ಲಾರು ಇದ್ದಾಗ ಸೇಮ್ ಆಗ್ಬೇಕ ಏನ್ ಒಬ್ರ ಹೋಗಿ ಸೇಮ್ ಹಾಕಾರು?
ನೋಡತ್ರಲ್ಲ, ಅವೆಲ್ಲ ಬರ್ತಾವ ಅವಾಗೆಲ್ಲ.
ಒಬ್ರ ಹೋಗಿ ಸೇಮ್ ಏ ಇಲ್ಲಿ ಹಾ ಒಬ್ರ ಹೋಗಿ ಸೇಮ್ ಹಾಕಾರು
ಸಿ ಎಂ ಸಿ ಎಂ ಒಬ್ರೇ ಆಗ್ಬೇಕಲ್ರಿ ಮತ್ತೆ, ಏನ್ ಹತ್ತು ಮಂದಿ ಆಕಾರ ಸಿ ಎಂ?
ಅಲ್ಲ. ಎರಡ್ನೂರ ಇಪ್ಪತ್ನಾಲ್ಕು ಮಂದಿ ಒಂದ್ನೂರ ಇಪ್ಪತ್ ಮಂದಿ ಬೇಕು ನಮ್ಮ ಪಾರ್ಟಿಗೆ, ಅವಾಗ ಸೇಮ್ ಹಾಕ್ಯಾರ.
ಒಂದ್ನೂರ ಒಂದ್ನೂರ ನಲ್ವತ್ ಸೀಟ್ ಬರ್ತಾವ.
ಹಂಗೆ ಸುಮ್ಮನೆ ಸೇಮ್ ಆಗ್ಬಿಡ್ತಾರ?
ಗೌಡ್ರು ಗೌಡ್ರು ಒಂದ್ನೂರ ನಲ್ವತ್ ತರ್ತಾರ, ಒಂದ್ನೂರ ನಲ್ವತ್
ಆ ಎಲ್ಲಾರು ಕೂಡಿಸ್ಕೊಂಡು ಕರ್ಕೊಂಡಾರ ಸೇಮ್ ಹಾಕ್ಯಾರ್ರಿ.
ಒಂದ್ನೂರ ನಲ್ವತ್ ತರ್ತಾರ ಗೌಡ್ರು. ಒಂದ್ನೂರ ನಲ್ವತ್ ಸೀಟ್ ತರ್ತಾರ್ರಿ ಗೌಡ್ರು, ನೋಡಾತ್ರತ್ತ
ಹಾ ವಿಜಯೇಂದ್ರ ಸಿಎಂ ಅಕ್ಕನ, ವಿಜಯೇಂದ್ರ ಎಲ್ಲಾರನು ಕರ್ಕೊಂಡು ಹೋಗ್ತಾನವ. ವಿಜಯೇಂದ್ರ ಎಲ್ಲಾರನು ಕರ್ಕೊಂಡ್ ಹೋಗ್ತಾನ, ನಾವು ಒಂದಿನ ಮುಖ್ಯಮಂತ್ರಿ ಅಕ್ಕನ ವಿಜಯೇಂದ್ರ.
ನೋಡಾತ್ರಲ್ಲ, ಬರ್ಕೊಂಡ್ ಇಟ್ಕೋರಿ ಎರಡು.
ಹಾ ವಿಜಯೇಂದ್ರ ಮುಖ್ಯಮಂತ್ರಿ ಅಕ್ಕನು, ಅವ್ರ ಮುಖ್ಯಮಂತ್ರಿ ಅಕ್ಕನು ಬರ್ದಿಟ್ಕೋರಿ.
ನೀವು ಬರ್ದ್ ಇಟ್ಕೋರಿ, ನಾ ಹೇಳಿದ್ ನೋಡ್ರಿ ಇದು.
ವಿಜಯೇಂದ್ರ ಕಡಾ ಖಂಡಿತ ಹೇಳ್ತಾನು, ಎರಡ್ ಸಾವಿರದ ಇಪ್ಪತ್ತೆಂಟನೇ ಇಸ್ವಿಗೆ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರ ಅವ್ರ ತಲೆ ಇಟ್ಕೋರಿ.
ಹಾ ಹಾ ನೋಡಾತ್ರ.
ಹಾ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ವಿಜೇಂದ್ರ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಹೊರಹೊಮ್ತಾರ.
ಹಾ ಹಾ ಹ್ಮ್
ಹಾ ಇದನ್ನ ಬರ್ದಿಟ್ಕೋರಿ.
ಈಗ ಮೊದಲ ಅವನಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಉಳಿಸ್ಕೋತ ಹೇಳ್ರಿ, ಆ- ಆಮ್ಯಾಗ ಮುಖ್ಯಮಂತ್ರಿ ಆಗೋಣತ್ತ.
ಅವ್ರ ರಾಜ್ಯ ಅಧ್ಯಕ್ಷರು ಇದ್ರು, ಈಗ ಆಗಿದಾರ ಅವ್ರ.
ಈಗ ಅಳ್ಕೋತ ಹೋತಾನ ನೋಡ್ರಿ.
ಅವ್ರ ಯಾರ ರಾಜ್ಯ ಅಧ್ಯಕ್ಷ ಆಗಿದಾರ ಅವ್ರ. ಅವ್ರ ಏನ್ ಪಕ್ಷ ಸಂಘಟನೆ ಮಾಡ್ಬೇಕು ಮಾಡಿದಾರ ಈಗ.
ಈಗ ಈಗ ಮು- ಅವ ಏನ್ರಿ ಮೂರ್ ಸೀಟ್ ಸಹ ತರೋದಾಗ್ಲಿಲ್ಲ ಮೊನ್ನೆ ಉಪಚುನಾವಣೆದಾಗ.
ಇನ್ನು ನಂಬರ್ ಅವ್ರ ಮುಖ್ಯಮಂತ್ರಿ ಆಗುದ.
ನೋಡಾತ್ರ ನೋಡಾತ್ರ.
ಹಾ ಸರಿ ಅಣ್ಣ, ನಮಸ್ಕಾರ.
ಹಾ ಹಾ.
ಏನಪ್ಪ,
ಹಾಂ, ಯಾಕ ಬಾಬಾ ಮಾತಾಡಕತ್ತಿಲ್ಲಪ್ಪ ಯತ್ನಾಳ್ ಬಗ್ಗೆ?
ಯಾರು ಯಾರು ಮಾತಾಡೋದಪ್ಪ?
ಹಾಂ, ನಾನು ಮಾಂತೇಶ್ ಅಂತೇಳಿ ಮಾತಾಡೋದು.
ಎಲ್ಲಿಂದ?
ನಾ ಎಲ್ಲಿನ ಕೆಲಕ್ಕೆ ತೊಗೊಂಡು ನೀ ಏನು ಮಾಡವ?
ನೀ ಯಾಕೆ ಫೋನ್ ಹಚ್ಚಿ ಇವತ್ತು ನನಗೆ?
ಏನ?
ನೀ ಯಾಕೆ ಫೋನ್ ಹಚ್ಚಿದಿ?
ಅಲ್ಲ, ನೀ ಯಾಕೆ ಯತ್ನಾಳ್ ಬಗ್ಗೆ ಬಾಬಾ ಮಾತಾಡಕತ್ತಿಲ್ಲ ಯಾಕನ?
ಏನು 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 ಮಾತಾಡ್ಬಾರ್ದ?
ಹಾಂ, ಯಾಕೆ ಮಾತಾಡಬಾರ್ದ?
ಯಾಕೆ ಮಾತಾಡ್ಬಾರ್ದ? ಹಾಂ
ಅವ್ರಿಗೆ ನಿನಗೆ ಅನ್ಯಾಯ ಮಾಡ್ಯಾರ.
ನಾ ಏನು ಅನ್ಯಾಯ ಮಾಡಿದ್ದೇನೆ ಅವ್ರಿಗೆ?
ಮತ್ತು ಅವ್ರ ಬಗ್ಗೆ ಯಾಕೆ ಮಾತಾಡ್ತೀವೋ ನೀನು?
ಅವ್ರ ಬಗ್ಗೆ ಏನು ಮಾತಾಡಿದ್ದೆ?
ಹಾಂ, ಮತ್ತೇನು ಯತ್ನಾಳ್ ಹಂಗೆ ಮಾತಾಡ್ತಾರ ಹಿಂಗೆ ಮಾತಾಡ್ತಾರ ಏನಾಯ್ತು?
ಅವ್ರು ಕೇಳ್ತು ನಾ ಹೇಳ್ತೇನೆ ಅವ್ರಿಗೆ, ನೀ ಯಾಕೆ ಕೇಳ್ತಿ?
ಏ ಯತ್ನಾಳ್ ಕಟ್ಟ, ನಾನು ಅವ್ರು ಇದು ಅದೀನಿ.
ಹಾಂ ನಾವು ಕಟ್ಟ ಅನ್ನೋದು, ನಾವು ಭಾರತೀಯ ಜನತಾ ಪಾರ್ಟಿ ಕಟ್ಟ ಕಟ್ಟ ಪಾರ್ಟಿ ಕಟ್ಟಿದಾರ ನಾವು.
ಏನು ಕಟ್ಟದಿದು? ಹಾಂ, ಏನು ಪಕ್ಕ ನೀ ಕಟ್ಟಿದೆ ಪಕ್ಕ ಕಟ್ಟಿ ಪಾರ್ಟಿ?
ಹಾಂ ಪಾರ್ಟಿ ಕಟ್ಟಿದಾರ ನಾವು.
ಹಾಂ, ಏನು ಪಾರ್ಟಿ ಕಟ್ಟಿದೆವು ನೀನು? ಇನ್ನ ಯತ್ನಾಳ್
ಏನಪ್ಪ ಚೆನ್ನಾಗಿ ಮಾತಾಡಿದ್ರ ಮಾತಾಡ, ಇಲ್ಲ ಫೋನ್ ಇಡ.
ಏ ನೀನು ಚೆನ್ನಾಗಿ ಮಾತಾಡಪ್ಪ. ನೀ ಮೊದಲು ಯತ್ನಾಳ್ ಯಾಕೆ ಮಾತಾಡಿದ ಹೇಳ ಮೊದಲ.
ನೀನು ನಾ ಚೆನ್ನಾಗಿ ಮಾತಾಡಂದ್ರ ಮಾತಾಡ,
ನಾನೇನು ಹೇಳಕತ್ತೀನಿ, ನೀ ಯಾಕೆ ಫಸ್ಟ್ ಯತ್ನಾಳ್ ಮಾತಾಡಿದಿ?
ಇಲ್ಲ ಅಂದ್ರೆ ನೆಟ್ಗೆ ಮಾತಾಡಿಲ್ಲ ಫೋನ್ ಬಂದ್ ಮಾಡ.
ಎಲ್ಲ ನಾನು ಹೇಳಕತ್ತೀನಿ ಕೇಳ ಮೊದಲ, ನೀ ಬಂದ್ ಮಾಡಕತ್ತಿ ಆಮೇಲೆ.
ನೀ ನೆಟ್ಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದ್ರ ಅಷ್ಟೇ ಮಾತಾಡೋದ.
ಹಾಂ, ಮೊದಲ ನೀ ಮೊದಲ ನೀನು
ನೀ ಎಲ್ಲಾರ ಏಕೋತಿಲ್ಲ ರೋಡ್ ಮ್ಯಾಗ ಅಡ್ಡಾಡಕ್ ಹೊರಗೆ ಮಾತಾಡಕ್ ಹೋಗ್ಬೇಡ ನನ್ನ ಮುಂದೆ.
ಮೊದಲು ನೀನು ದೊಡ್ಡವ್ರಿಗೆ ರೆಸ್ಪೆಕ್ಟ್ ಮಾತಾಡಕ್ ಕಲಿ ಮೊದಲ.
ನಾ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೇನೆ.
ಹಾಂ, ಅವ್ರಿಗೆ ಯಾಕೆ ಮಾತಾಡಿದ್ ನೀನು ಯತ್ನಾಳಗೌಡ್ರಿಗೆ?
ನೀವು ಮೊದಲು ನೆಟ್ಟಗೆ ಮಾತಾಡಕ್ ಕಲ್ಕೋರಿ.
ಹಾಂ,
ನೀವು ಮೊದಲು ನೆಟ್ಟಗೆ ಮಾತಾಡಕ್ ಕಲ್ಕೋರಿ.
ಅಲ್ಲ, ನೀನು ಮೊದಲು ದೊಡ್ಡವ್ರಿಗೆ ರೆಸ್ಪೆಕ್ಟ್ ಕೊಡು, ಆಮೇಲೆ ನಾನು ರೆಸ್ಪೆಕ್ಟ್ ಕೊಡ್ತೀನಿ ನಿನಗೆ. ಏನು?
ನಾ ದೊಡ್ಡವ್ರಿಗೆ ರೆಸ್ಪೆಕ್ಟ್ ಕೊಡ್ತೇನೆ, ಸಣ್ಣವ್ರಿಗೆ ರೆಸ್ಪೆಕ್ಟ್ ಕೊಡ್ತೇನೆ ನಾ.
ಹಾಂ, ಮತ್ತೆ ನೀ ಯತ್ನಾಳ್ ಗೌಡ್ರಿಗೆ ಅವ್ರು ಹಂಗೆ ಮಾತಾಡ್ತಾರೆ ಇವ್ರು ಹಿಂಗೆ ಮಾತಾಡ್ತಾರೆ ಅಂತೇಳಿ ಮಾತಾಡ್ತಿದ್ದಾರೆ. ಯತ್ನಾಳ್ ಗೌಡ್ರು ಏನು ಮಾತಾಡ್ಯಾರ?
ಅಲ್ರಿ, ಮಾತಾಡಿದ್ದನ್ನೇ ಹೇಳ್ಬೇಕಲ್ಲ, ಮಾತಾಡಿದ್ದೇನು ಹೇಳುದ್ರಿ?
ಅಲ್ರಿ, ಮಾತಾಡಿ ಹೇಳ್ಬೇಕಲ್ಲಪ್ಪ ಅಂತ ಮತ್ತೆ ನೀವು ಏನು ಹೇಳ್ತೀರ? ಅವ್ರು ವಿಜೇಂದ್ರ ಹಂಗೆ ಮಾತಾಡಿ ಹಿಂಗೆ ಮಾತಾಡ್ರಿ ಅಂತ ಹೇಳ್ತಿರಲ್ಲ, ಏನು ಮಾತಾಡಿದ್ದ ವಿಜೇಂದ್ರಿಗೆ?
ವಿಜೇಂದ್ರ ಮಾತಾಡಿದಾರ ಅಂತ ಹೇಳಿದೆವು.
ಹಾಂ, ಮತ್ತೆ ಚೌಕಟ್ನಾಗ ಮಾತಾಡ್ಬೇಕು, ಹಂಗೆ ಮಾತಾಡ್ಬೇಕು, ಹಿಂಗೆ ಮಾತಾಡ್ ಮಾತಾಡ್ತಾರೆ ರೀ ಅವರು.
ಪಕ್ಷದ ಒಳಗಡೆ ಮಾತಾಡ್ರಿ, ಪಕ್ಷದ ಹೊರಗಡೆ ಮಾತಾಡ್ಬೇಡ್ರಿ ಯಾರು ಅಂತ ನನ್ನ ಅಭಿಪ್ರಾಯನ ವ್ಯಕ್ತಪಡಿಸ್ತೇನೆ.
ಹೊರಗಡೆ ಅಲ್ರಿ, ಹೊರಗಡೆ ಅವ್ರು ಏನು ಮಾತಾಡ್ರಿ ಹೇಳಲ್ಲ. ಹಾಂ, ಅಲ್ಲ ಹೊರಗಡೆ ಮಾತಾಡ್ರ ಹೇಳಲ್ಲ.
ನಿಮ್ಮದೇನ ಅಭಿಪ್ರಾಯ ಇದ್ರೆ ನೀವು ವ್ಯಕ್ತಪಡಿಸ್ರಿ.
ಹಾಂ,
ನಿಮ್ಮ ಅಭಿಪ್ರಾಯ ಏನಾರ ಇದ್ರೆ ನೀವು ವ್ಯಕ್ತಪಡಿಸ್ರಿ.
ಅಲ್ರಿ, ಅವ್ರು ಒಳಗಡೆ ಮಾತಾಡ್ಲಿ ಹೊರಗಡೆ ಮಾತಾಡ್ಲಿ, ಅವ್ರು ಏನು ಮಾತಾಡ್ತಾರ?
ನಾ ಹೆಂಗೆ ಮಾಡಿದಲ್ಲ ಈ ಈಗ ನಮ್ಗೆ ವಿಜೇಂದ್ರ ಅವ್ರೂ ಅವ್ರ ರಾಜ್ಯಾಧ್ಯಕ್ಷ ಅಷ್ಟ, ಬಸನಗೌಡ ಪಾಟೀಲ್ರು ನಮ್ಗೆ ಅಷ್ಟ.
ಹಾಂ ಹಾಂ, ಅಷ್ಟೇ ಅಲ್ಲ, ಅದ್ರ ಬಗ್ಗೆ ಅಷ್ಟೇ ಮಾತಾಡ್ಬೇಕು ನೀವು.
ಏನ ನೀವು ಪಾರ್ಟಿಯಿಂದ ಮಾತಾಡಿದ್ರೆ ಪಾರ್ಟಿ ಬಗ್ಗೆ ಮಾತಾಡಿದ್ರು ಪಾರ್ಟಿ ಬಗ್ಗೆ ಮಾತಾಡ್ರಿ.
ಅವ್ರು ಹಂಗೆ ಮಾತಾಡ್ಯಾರ ಹಿಂಗೆ ಮಾತಾಡ್ಯಾರ. ನಾನು ಪಾರ್ಟಿ ಬಗ್ಗೆನೇ ಮಾತಾಡಕತ್ತಿದ್ದು ನಿಮ್ಮ ಜೋಡಿ ಸತ.
ಆ ಪಾರ್ಟಿ ಬಗ್ಗೆ ಮಾತಾಡಿದ್ರೆ ಪಾರ್ಟಿ ಅಂದ್ರೆ ಭಾರತೀಯ ಜನತಾ ಪಾರ್ಟಿ ಒಂದ.
ನಾನು ಪಾರ್ಟಿ ಬಗ್ಗೆನೇ ಮಾತಾಡಕತ್ತಿದ್ದು.
ರಾಜ್ಯಾಧ್ಯಕ್ಷರು ಯಾರಲ್ಲಿ ಶಾಸಕರಂತ ಕಳಿಸಿದ್ರು ಅಂದ್ರೆ ಅವ್ರು ನಮ್ಮ ಭಾರತೀಯ ಜನತಾ ಪಾರ್ಟಿ ಶಾಸಕರು ಇರ್ತಾರು. ಹೊರತಾಗಿ ಹೆಸರು ಒಂದು ಬಸನಗೌಡ ಯತ್ನಾಳ್ ಅವ್ರದ್ದು ಹೋಗಿರ್ತದೆ ಅಲ್ಲಿ ವಿಧಾನಸೌಧಕ್ಕೆ.
ಹಾಂ, ಅಲ್ರಿ, ನಾನು ಮಾತಾಡಕತ್ತಿದ್ದು ನಾನು ಮಾತಾಡಕತ್ತಿದ್ದು ಪಾರ್ಟಿ ಬಗ್ಗೆನೇ ಮಾತಾಡಕತ್ತಿದ್ದು, ಯಾರ ಬಗ್ಗೆನೇ ಮಾತಾಡಕತ್ತಿಲ್ಲ.
ಇದನ್ನ ಗಮನದಾಗ ಇಟ್ಕೋರಿ. ಹಾ,
ಏನ ನೀವು ಹೇಳಿದ್ರೆ ಯತ್ನಾಳ್ ಹಂಗೆ ಮಾಡ್ತಾರ ಹಿಂಗೆ ಮಾಡ್ತಾರ, ಏನು ಮಾಡ್ಯಾರ ಅವರು?
ಹಂಗ ಮಾಡ್ತಾರೋ ಹಿಂಗ್ ಮಾಡ್ತಾರೋ ಅಂತ ನಾ ಹೇಳಿಲ್ಲ.
ಹಾಂ, ಮತ್ತೆ ಅವ್ರು ಅವ್ರು ಮಾಡೋದು ಸರಿ ಅಲ್ಲ, ಅವ್ರು ಏನು ಮಾಡಕತ್ತಾರ, ಏನು ಸರಿ ಅಲ್ಲ ಮಾಡೋದು ಹೇಳ್ರಲ್ಲ.
ಏನ್ ಮಾಡ್ಬೇಕಾಯ್ತು ಹೇಳಪ್ಪ ಈಗ ಅಣ್ಣ?
ಅಲ್ಲಪ್ಪ, ಏನು ಮಾಡೋಕೆ ಐತಲ್ಲಪ್ಪ, ಈಗ ನೀವು ಮಾತಾಡಪ್ಪ ಅಂತ ಹೇಳಕತ್ತೀನಪ್ಪ ನಿನಗೆ.
ಅಣ್ಣ ರೀ, ನಿಮ್ಗೆ ಏನ್ ಮಾಡ್ಬೇಕಾಯ್ತು ಹೇಳ್ರಿ.
ಹಾಂ, ಹೇಳ್ರಿ ತಮ್ಮಾರ, ಹೇಳ್ರಿ.
ನಿಮ್ಗೆ ಏನ್ ಮಾಡ್ಬೇಕಾಯ್ತು ಹೇಳ್ರಿ ಈಗ.
ಅಲ್ರಿ, ನೀವು ಮಾತಾಡ್ಬೇಡ ಹೇಳಕತ್ತೀನಿ ಅಷ್ಟೇ, ಇನ್ನೂ ಒಂದು ಸಲ ಮಾತಾಡ್ಬೇಡ ಅವ್ರ ಬಗ್ಗೆ.
ನೋಡ್ರಿ, ನನ್ನ ಪಾರ್ಟಿ ಚೌಕಟ್ಟಿನ ಮಾತಾಡೋಣ,
ನಿಮ್ಮ ಪಾರ್ಟಿ ಚೌಕಟ್ಟ ನೀವು ಮಾತಾಡಿ, ನಿಮ್ಮ ಪಾರ್ಟಿ ಚೌಕಟ್ಟಾಗ ಇನ್ನೊಬ್ರಿಗೆ ಮಾತಾಡೋ ಅವಶ್ಯಕತೆ ಇಲ್ಲ.
ಮಾತಾಡೋರ್ನ ನಾವು.
ಏನ್ರಿ, ನಿಮ್ಮ ಪಾರ್ಟಿ ಚೌಕಟ್ಟಾಗ ಇನ್ನೊಬ್ರಿಗೆ ಮಾತಾಡೋಕೆ ಅವಕಾಶ ಇಲ್ಲ.
ಏನ ನಮ್ಮ ಪಾರ್ಟಿ ಚೌಕಟ್ಟಿನೇ ನಾವು ಮಾತಾಡೋರ.
ನಿಮ್ಮ ಪಾರ್ಟಿ ಚೌಕಟ್ಟಿನಾಗ ಮಾತಾಡ್ತೀನಿ ಅಂತ ಹೇಳ್ತೀನಿ ಮಾರಾಯ, ನಿನ್ನ ಹೊರಗಿಟ್ರೆ ಬಯಲ ಹೇಳಿದಿ.
ಹಾ
ಏನು ಇನ್ನೇ ನನ್ನ ಹಳಿ ಕಾರ್ಯಕರ್ತನ ಹೋಗೋದ್ರ ತಿನ್ನೇ ನೀನೇ ಹೇಳಿದಿ ಭಾಷಣದಾಗ ಗೊತ್ತದನ್ನ ಪ್ರೆಸ್ ಮೀಟ್ ಮಾಡಿ ಕೊನೆ ಕುತ್ಕೊಂಡು ಅದನ್ನ ಅರ್ಥ ಮಾಡ್ಕೊ.
ಹಾ
ಮತ್ತೆ ವಿಜಯೇಂದ್ರ ಅಂತ ಹೇಳ್ತಿದ್ದಿ ಬಾಯಿಲೆ. ಏನು ಇನ್ನೇ ಈಗ ಹೇಳಿದಿ ಪ್ರೆಸ್ ಮೀಟ್ನ್ಯಾಗ ಎಲ್ಲ ಕಾರ್ಯಕರ್ತರು ಹೋಗದಾರ್ರಿ, ನಮ್ಮನ್ನ ಏನು ಕೇರ್ ಮಾಡಲ್ಲ ಬೈಲೆ ಹೇಳಿದಿ, ಮತ್ತೆ ಹೊಳ್ಳಿ ಅದನ್ನ ಹೇಳ್ತಿದ್ದಿ ವಿಜಯೇಂದ್ರ.
ಯಾರು ಯಾರು ನಮ್ಮನ್ನ ಇದನ್ನ ಮಾಡ್ತಾರಂತ ನಾ ಏನ್ ಹೇಳಿಲ್ಲ ಹಂಗ.
ಹಾಂ, ಹೇಳಿದಲ್ಲ, ನೀನೇ ಹೇಳಿದಲ್ಲ, ನೋಡು ಪಕ್ಕ ವಿಡಿಯೋ ನೋಡ್ಕೊ.
ಸರಿಯಾಗಿ ಅದನ್ನ ನಾ ಮಾತಾಡಿದ್ ಕೇಳ್ರಿ, ಕೇಳಿ ಆ ಬಳಿಕ ಮಾತಾಡ್ರಿ.
ಹಾಂ, ಅದೇ ರೀ, ಕೇಳಿನಿ ಕೇಳಿ ನಿಮ್ಗೆ ಮಾತಾಡಕತ್ತಿದ್ದು ನಾನು ನಿಮ್ಗೆ.
ನಾನು ಒಂದೇ ಥರ ಮಾತಾಡಿಲ್ಲ, ಪದಾಧಿಕಾರಿಗಳನ್ನ ಮಾಡೋದನ್ನು ಏನ ಅಷ್ಟ ಇದಾಗತೈತಿ, ಅದು ಸರಿ ಆಗ್ಬೇಕಂತ ನಾನು ಮಾತಾಡಿದ್ದ.
ಹಾಂ ಹಾಂ, ಅದೇ ಎಲ್ಲ ಒಟ್ಟು ಹೇಳಿದಿ, ನೀನೇ ನೀನೇ ಹೇಳಿದಿ ಹಳೆ ಲೀಡ್ರುಗಳು.
ನೀನು ಏನಾರ ಮಾತಾಡಿದ್ದು ಹೇಳ್ಬೇಡ್ರಿ.
ಹಾಂ, ಅಲ್ಲ ಹಳೆ ಕಾರ್ಯಕರ್ತರು ಹೋಗೋದಾರ ಅಂತ ಹೇಳಕತ್ತೀರಿ, ಇನ್ನು ನಿನಗೆ ನಾಳೆ ಚ
ಹಾ, ವಿಜೇಂದ್ರ ಅವ್ರ ರಾಜ್ಯಾಧ್ಯಕ್ಷರಾದ್ರ ವಿಜೇಂದ್ರ ಅವರು ನಮ್ಮ ರಾಜ್ಯದ ನಾಯಕರನ್ನ,
ಹಾಂ
ಈ ರಾಜ್ಯಾಧ್ಯಕ್ಷರ ಅವ್ರು ನಮ್ಮ ರಾಜ್ಯದ ನಾಯಕರನ್ನ.
ಹಾ, ಅವ್ರ ರಾಜ್ಯಾಧ್ಯಕ್ಷ ಆಗ್ಲಕ್ ನಾಲಾಯಕರದಾರ ಅವರು. ಏನ ಫಸ್ಟ್ ಚೊಕ್ಕ ಹೇಳುದು,
ಆ ಮುಖ್ಯಮಂತ್ರಿ ಆಗೋ ಮಟನು ಅವರು ನಾವು ಬಿಡೋರಣ ಅಲ್ಲ.
ನಾವು ಮುಖ್ಯಮಂತ್ರಿ ಆಗ್ಲಕ್ ಬಿಡಂಗೆ ಇಲ್ಲ. ಯತ್ನಾಳ್ ಗೌಡ್ರು ಮುಖ್ಯಮಂತ್ರಿ ಮಾಡಿ ತೋರಿಸ್ತೀವಿ.
ನಾವು ವಿಜೇಂದ್ರ ಅಣ್ಣಾಜಿ ಅವ್ರನ್ನ ಮುಖ್ಯಮಂತ್ರಿ ಮಾಡಿನ ಮಣಿಗೆ ಹತ್ತವ.
ಏನ ನಾ ಹೇಳ್ತೀನಿ ತಿಳ್ಕೊ, ನನಗೂ ನನಗೂ
ನೀನು ಅವ್ರನ್ನ ಮಾಡ್ಕೊಂಡು ನೀ ಬಾ, ನಾ ಇವ್ರನ್ನ ಮಾಡ್ಕೊಂಡು ನಾ ಬರ್ತೇನೆ.
ಯಾಕೆ ಯಾಕೆ ಯಾರು ದಮ್ ಅದ ನೋಡೇ ಬಿಡೋಣ ಅಂತ. ಏನ ಹಾ ನೋಡೋಣ, ದಮ್ ಯಾರ್ದ ನೋಡೋಣ.
ಆ ನೋಡೋದು ದಮ್ಮ ತಾಕತ್ತ ಎಲ್ಲ ಆಗೋತಕ್ಕತ್ತ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ.
ಆಲಿ ಆಲಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಆಲಿ. ನಾಳೆ ಇನ್ನೇನು ಎಲೆಕ್ಷನ್ ಬಂದೈತಿ ರಾಜ್ಯಾಧ್ಯಕ್ಷರದು, ಅವಾಗ ಯಾರು ರಾಜ್ಯಾಧ್ಯಕ್ಷ ಆಗ್ತಾರ ಅಂದ್ರೆ ನಾ ಹೇಳ್ತೀನಿ ನೀವು ಏನು.
ಹಾ ಹಾ ಹೇಳ್ರಿ. ಈ ನಂಬರ್ ಕಾರ್ಡ್ ಇಟ್ಕೋರಿ, ಈ ನಂಬರ್ ಕಾರ್ಡ್ ಇಟ್ಕೋರಿ.
ಹಾ ವಿಜಯೇಂದ್ರ ಅವ್ರ ಹತ್ರ ಏನು ಯತ್ನಾಳ್ ಹತ್ರ ಅದನ್ನ ನಾನು ಮಾಡಿ ತೋರಿಸ್ತೀನಿ ಅಂತ. ಹಾ
ಮತ್ತೆ ಪುನಃ ರಾಜ್ಯಾಧ್ಯಕ್ಷರಾಗಿನೇ ವಿಜೇಂದ್ರ ಮುಂದುವರಿತಾರು. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರ ಅವ್ರ
ನೂರಕ್ಕೆ ನೂರು ಹೊತ್ತು ಯತ್ನಾಳ್ ಆತಾರ ರಾಜ್ಯಾಧ್ಯಕ್ಷ ತಿಳ್ಕೊಂಬಿಡೋಣ ಇದನ್ನ. ಏನು
ವಿಜೇಂದ್ರ ಅಣ್ಣಾಜಿ ಅವರು. ಮತ್ತೆ ರಾಜ್ಯದ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಿನೇ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ ವಿಧಾನಸೌಧದಾಗ.
ಅಣ್ಣ ಪ್ರಮಾಣ ವಚನ ಸ್ವೀಕಾರ ಮಾಡ್ಕಾರ ಒಂದು ನಾಲಾಯಕರದಾರ ಅವ್ರು, ನಾಲಾಯಕರು.
ಹಾ
ಹೇ
ನೋಡ್ರಿ, ನೀವು ಎಷ್ಟು ನೀವು ಬರೀ ಯತ್ನಾಳ್ ಅವ್ರ ಬಗ್ಗೆ ರೋಡ್ ಮ್ಯಾಗ ಮಾತಾಡಬೇಡ ಅನ್ನೋದಕ್ಕೆ ನನಗೆ ಇಷ್ಟು ಮಾತಾಡತ್ತೀರಿ.
ಹಾ ಅವ್ರು ಯತ್ನಾಳ್ ಗೌಡ್ರು ಅಂದ್ರೆ ಯತ್ನಾಳ್ ಗೌಡ್ರು ಅಂತ ಲೀಡರ್ ಬಿಜೆಪಿ ಒಳಗೆ ಯಾರೂ ಇಲ್ಲ.
ನೀವು ಒಬ್ಬ ರಾಜ್ಯ ಅಧ್ಯಕ್ಷರು ನಾಲ್ಕರದಾರ ಅಂತ ಹೇಳ್ತಿರಲ್ಲ, ಆ ಆದ್ರೆ ನಿಮ್ಮ ಮಾತು ಹಿಂದೆ ತಕ್ಕೋರಿ ಮೊದಲು ಅದನ್ನ.
ಏನು ಫಸ್ಟ್ ತಿಳ್ಕೊಂಬಿಡ್ರಿ ನೀವು. ಹೌದು, ನಾಲ್ಕು ಅದಾರ ಅವರು. ಹಾ ನಾಲ್ಕು ಅದಾರ ಅವರು. ಮಾ ಸಾಧ್ಯನೇ ಇಲ್ಲ. ನಾಳೆ ನಾಳೆ ಎರಡ್ ಸಾವಿರದ ಇಪ್ಪತ್ತೆಂಟು.
ಹಾ, ಇದು ಶಬ್ದ ಸರಿಯಲ್ಲ ಒಬ್ಬ ನಾಯಕರಿಗೆ ಮಾತಾಡೋದು.
ಹಾ ಅಂದ್ರೆ ನೀವು ಮಾತಾಡೋದು ಸರಿ ಏನ ಹಂಗಾರ?
ಇದು ಪಕ್ಷದ ನಾಯಕತ್ವದಲ್ಲಿದ.
ನೀವು ಮಾತಾಡೋದು ಸರಿ ಏನ?
ನೀವು ಏನು ಭಾರತೀಯ ಜನತಾ ಪಾರ್ಟಿಯವರು, ಏನು ಸಮಾಜದವರು,
ನಾನು ಪಕ್ಕಾ ಭಾರತೀಯ ಜನತಾ ಪಾರ್ಟಿ, ನಾನು ಸಣ್ಣ ಕಾರ್ಯಕರ್ತನೇ ಭಾರತೀಯ ಜನತಾ ಪಾರ್ಟಿ ಒಳಗ.
ಏನ ಸಾಮಾನ್ಯ ಕಾರ್ಯಕರ್ತರು ಅನ್ನೋದು ನೀವು ಮೊದಲು ಯೋಚನೆ ಮಾಡ್ಕೊಂಡು ಮಾತಾಡ್ರಿ.
ನಾನು ನಾನು ಸಾಮಾನ್ಯ ಕಾರ್ಯಕರ್ತನೇ. ಏ ನಾನು ಲೀಡರ್, ನಾನು ಲೀಡರ್ ಸಾಕತ್ತಿಲ್ಲ.
ಸಾಮಾನ್ಯ ಕಾರ್ಯಕರ್ತನ ಯಾರು ಆಗಿದ್ರ ಯಾವತ್ತೂ ನಮ್ಮ ನಾಯಕರು ಯಾರೇ ಇರಲಿ, ವಿಜೇಂದ್ರ ಅವರೇ ಇರಲಿ, ಬಸನಗೌಡ ಯತ್ನಾಳ್ ಅವರೇ ಇರಲಿ, ನಮ್ಮ ರಾಷ್ಟ್ರೀಯ ನಾಯಕರೇ ಇರಲಿ, ಯಾರಿಗೂ ಅವ್ಯಾಚ್ಯ ಶಬ್ದಗಳಿಂದ ಮಾತನಾಡಬಾರದು.
ಹಾ ಹಾ ಅವರು ಹಾ ಅವರು ಅವ್ರು ರಾಜ್ಯಾಧ್ಯಕ್ಷರಾಗಕ್ಕ ಅರ್ಹತೆ ಇಲ್ಲ.
ಅದು ಪಕ್ಷದ ಅಸ್ತಿತ್ವ ಅಲ್ಲ, ಅದು ಪಕ್ಷದ ಅಸ್ತಿತ್ವ ಅಲ್ಲ.
ಹಾ ಅವರು ಮೊದಲು ವಿಜಯೇಂದ್ರ ಅವರು
ಅದು ಅರ್ಹತೆ ಇದ್ದಾಗನ ಅವ್ರು ರಾಜ್ಯಾಧ್ಯಕ್ಷರ ಪಟ್ಟಿಯನ್ನು ಕಟ್ಟಿದಾರ್ರಿ.
ಹಾ ಕಟ್ಟಲಾಕ್ರಿ ಪಟ್ಟಿ ಕಟ್ಟಲಾಕ ಇಲ್ಲಿ ಹೈಕಮಾಂಡ್ ತೀರ್ಮಾನ ತಗೋತೈತಿ ನಾಳೆ.
ಅವರು ರಾಜ್ಯಾಧ್ಯಕ್ಷರನ್ನ ಮಾಡ್ಬೇಕಾದ್ರ ಅದನ್ನ ನಿಗಿಸ್ತಾರು, ರಾಜ್ಯ ತುಂಬಾ ಅವ್ರ ಸಂಘಟನೆ ಮಾಡ್ತಾರ ಅನ್ನೋ ಉದ್ದೇಶದಿಂದನೇ ಅವರು ರಾಜ್ಯಾಧ್ಯಕ್ಷರನ್ನ ಮಾಡಿದಾರ.
ಏನ್ ಸಂಘಟನೆ ಮಾಡ್ತಾರ್ರಿ? ಯಾರ ಸಂಘಟನೆ, ಎಲ್ಲಿ ಸಂಘಟನೆ ಮಾಡ್ಯಾರ ಹೇಳ್ರಲ್ಲ ನಮಗ. ಸಂಘಟನೆ ಮಾಡ್ಯಾರ ತೋರ್ಸ್ರಿ ನಮ್ಗೆ, ಎಲ್ಲಿ ಎಲ್ಲಿ ಮಾಡ್ಯಾರ ಸಂಘಟನೆ?
ಸಂಘಟನೆ ಹೇಳ,
ಹಾ ಹೇಳ್ರಲ್ಲ ಸಂಘಟನೆ ಎಲ್ಲ ಹೇಳ್ರಿ. ಆಮೇಲೆ ಯಾರೇ ಟಿಕೆಟ್ ಕೊಡ್ಸ್ಯಾರ ಬಿಜೆಪಿ ಒಳಗ ಹೇಳ್ರಲ್ಲ ಸ್ವಲ್ಪ ಹಳೆ ಮಂದಿಗೆ.
ಅವ್ರು ರಾಜ್ಯಾಧ್ಯಕ್ಷರಾದ್ರಿಂದ ಕಾಂಗ್ರೆಸ್ ವಿರುದ್ಧ ಬುಡ ಹಗರಣವನ್ನ ಬೆಂಗಳೂರಿನಿಂದ ಮೈಸೂರುವರೆಗೆ ಪಾದಯಾತ್ರೆ ಮಾಡಿದ್ರು.
ಹಾ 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 ಅದೇ ರೀ, ತಮ್ಮ ಸಲಾಗ ಅಪ್ಪ ಮಕ್ಕಳ ಸಲಾಗ ಮಾಡ್ಯಾರ ವಿಚಾರ ಮಾಡ್ರಿ ನೀವು ಬಸವರಾಜ್ ಅವ್ರೇ, ಅದನ್ನ ಸ್ವಲ್ಪ ಅರ್ಥ ಮಾಡ್ಕೋರಿ.
ಮಂಡ್ಯಲ್ಲಿ ಖಾತೆ ತೆರೆದಿರ್ತಿಲ್ಲ, ಹಾಸನದಲ್ಲಿ ಖಾತೆ ತೆರೆದಿರ್ತಿಲ್ಲ. ಏನ ಮಂಡ್ಯಲ್ಲಿ, ಹಾಸನದಲ್ಲಿ, ಮೈಸೂರಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಯಾರ ಖಾತೆ ತೆರೆಸಿದ್ರ ವಿಜೇಂದ್ರ ಅವ್ರ ಖಾತೆ ತೆರೆಸಿದಾರ.
ಸುಳ್ಳು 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 ರೀ ಅದು. ಹೇಳಿ ನೀವು.
ಭಾರತೀಯ ಜನತಾ ಪಾರ್ಟಿ ಒಬ್ಬ ಶಾಸಕರನ್ನ ಯಾರು ಮಾಡಿದ್ರ ಮಂಡ್ಯ, ಹಾಸನ, ಮೈಸೂರ ಏನ ಇವೆಲ್ಲ ಜಿಲ್ಲೆಯಲ್ಲಿ ಯಾರು ಮಾಡಿದ್ರ ವಿಜಯರಣ್ಣ ವಿಜೇಂದ್ರಣ್ಣ ಅವ್ರು ಆರಿಸ್ಕೊಂಡು ಬಂದಾರ ಅಲ್ಲಿಂದ ಶಾಸಕರನ್ನ.
ಹ್ಮ್ ಹಾ ಅವ್ರು ಬರೇ ತಮ್ಮ ತಂದೆ ಮಕ್ಕಳ ಸಲುವಾಗಿ ಮಾಡ್ಯಾರ, ಯಾರ ಸಲುವಾಗೂ ಮಾಡಿಲ್ರಿ ಅವ್ರು.
ಆದ್ರ ನಾನು ಭಾರತೀಯ ಜನತಾ ಪಾರ್ಟಿ ಚಳವಳಿ ವ್ಯಕ್ತಪಡಿಸ್ತೇನೆ.
ನೀವು. ಹಾ
ಯಾರ ನಾಯಕರಾದ್ರು, ಯಾರೇ ರಾಜ್ಯಾಧ್ಯಕ್ಷರಾದ್ರು ನಮ್ಗಷ್ಟ.
ಹಾ
ಯಾರ ರಾಜ್ಯಾಧ್ಯಕ್ಷರಾದ್ರು ನಾಳೆ ಹಿಂಗ ಮಾತಾಡೋರು
ಆದ್ರೆ ರಾಜ್ಯ ಅಧ್ಯಕ್ಷರು ಹಾಲಾಕ ಹಾಲಾಕ ಇವರು ಇಲ್ಲ.
ಏನ, ನಾಳೆ ರಾಜ್ಯಾಧ್ಯಕ್ಷರ ಅವ್ರ ಅರ್ಹತೆ ಅದಾರು, ಅವರ ಪಕ್ಷವನ್ನ ಮುನ್ನಡೆಸ್ತಾರು, ಅವ್ರ ಸರ್ಕಾರ ಮಾಡ್ತಾರು ಮುಂದಿನ ಸಲ ಅನ್ನೋ ಉದ್ದೇಶಕ್ಕನ ಅವ್ರ ರಾಜ್ಯಾಧ್ಯಕ್ಷ ಪಟ್ಟಿಯನ್ನು ಕಟ್ಟಿದಾರ.
ಹಾ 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 ಅದೇ ಅದೇ ಕಟ್ಟ್ಯಾರ ಗೊತ್ತೈತಿ ನನಗೂ.
ಅವ್ರು ಏನೋ ಸುಮ್ಮನ ರಾಷ್ಟ್ರೀಯ ನಾಯಕರು ನರೇಂದ್ರ ಮೋದಿಜಿ ಅವರು, ಅಮಿತ್ ಶಾಜಿ ಅವರು ಹಂಗ ದಿಲ್ಲಿಯಲ್ಲಿ ಕುಂತ ಕಾಸ ಪ್ರಹ್ಲಾದ್ ಜೋಶಿ ಅವರು, ಜಗದೀಶ್ ಶೆಟ್ಟರ್ ಅವರು ಎಲ್ಲಾರು ಕೂಡಿ ಅಲ್ಲಿ ಏನ ಹಂಗ ಸುಮ್ಮನೆ ರಾಜ್ಯಾಧ್ಯಕ್ಷರನ್ನ ಮಾಡಿ ಇಲ್ಲಿ ಕಳಿಸಿಲ್ಲ.
ಆದ್ರೆ ಅವ್ರ ರಾಜ್ಯಾಧ್ಯಕ್ಷ ಆಗ್ಲಾಕ ಅರ್ಹತೆ ಇಲ್ಲ ಬಸನಗೌಡ್ರ. ಹಾ ಹಾ ಅದೇ ಗೊತ್ತೈತ್ರಿ, ಎಲ್ಲ ಗೊತ್ತೈತಿ, ಅವ್ರ ಅಮಿತ್ ಶಾ ಮಾಡಿದ್ದು ಗೊತ್ತೈತಿ. ಹಾ ಅದೇ ಅದೇ ರೀ ಮಾಡ್ಯಾರಲ್ಲ ಈ ಸದ್ದ ನಾಳೆ.
ಅವ್ರನ್ನ ರಾಜ್ಯಾಧ್ಯಕ್ಷ ಮಾಡ್ಬೇಕಾದ್ರ ರಾಜ್ಯದ ಸ್ಥಿತಿಗತಿಯನ್ನ, ರಾಜ್ಯದ ಪಕ್ಷವನ್ನ ಕಟ್ಟಲಿಕ್ಕೆ ಅವರನ್ನ ಯುವಕರದಾರು, ಅವರು ಅವ್ರ ಕೈಲಿಂದ ಆಗತ್ತ, ಯುವಕರು ಶಕ್ತಿಯನ್ನು ತೋರಿಸ್ತಾರ, ಅವ್ರ ಶಕ್ತಿ ಅದ ಅನ್ನೋದಕ್ಕೆ ಅವ್ರ ರಾಜ್ಯಾಧ್ಯಕ್ಷರ ಪಟ್ಟಿಯನ್ನು ಕಟ್ಟಿದಾರ.
ಹಾ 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 ರೊಕ್ಕ ಎಷ್ಟ್ ಕೊಟ್ಟಾರಿ ನಿಮಗೆ ಅವ್ರು? ವಿಜಯೇಂದ್ರ ಅವ್ರು ರೊಕ್ಕ ಎಷ್ಟ್ ಕೊಟ್ರು ನೀವು ಮಾತಾಡಕ? ಅಲ್ರಿ, ರೊಕ್ಕ ಎಷ್ಟ್ ಕೊಟ್ಟಾರ ನಿಮಗೆ ಅವ್ರು ಮಾತಾಡಕ?
ನಾನು ದುಡ್ಡು ತಗೊಂಡು ಯಾರ್ದು ಮಾತಾಡವನಲ್ಲ, ಯಾರ್ದು ದುಡ್ಡು ತಗೊಂಡು ಜೀವನ ಮಾಡಿದವನಲ್ಲ.
ಹಾ ಹಿಂಗ್ ಎತ್ತಾಳ ಗೌಡ್ರಿ ಹಿಂಗ್ ಮಾತಾಡ್ರಿ ಹಂಗ್ ಮಾತಾಡ್ರಿ ಅಂತ ಹೇಳಿ ಹೇಳಾಕ ನಿಮ್ಗೆ ದುಡ್ಡು ಎಷ್ಟ್ ಕೊಟ್ಟಿದಾರ ಅವ್ರು?
ನಿನಗೆ ಎಷ್ಟು ಕೊಟ್ಟಾರ ಬಸನಗೌಡ ಯತ್ನಾಳ್ಜಿ ಅವರು?
ಯಾರು? ನಾ ಅವ್ರ ಕಟ್ಟ ಅಭಿಮಾನಿ ಇದೀನಿ, ಕಟ್ಟ ಅಭಿಮಾನಿ.
ನಾನು ಕಟ್ಟ ಅಭಿಮಾನಿ, ಭಾರತೀಯ ಜನತಾ ಪಾರ್ಟಿ ರಾಜ್ಯ ಅಧ್ಯಕ್ಷರ ಅಭಿಮಾನಿ, ವಿಜೇಂದ್ರ ಅವರ ಅಭಿಮಾನಿ.
ಹಾ ಅದನ್ನ ತಿಳ್ಕೊ ಮೊದಲು ನೀನು. ಹಾ ಯತ್ನಾಳ್ ಗೌಡ ಕಟ್ಟ ಅಭಿಮಾನಿ, ಆಮೇಲೆ ಬಿಜೆಪಿ ಒಳಗೆ ಸಣ್ಣ ಕಾರ್ಯಕರ್ತ ಏನು.
ಹಾ, ನಾನು ಅಭಿಮಾನಿ, ವಿಜೇಂದ್ರ ಅವರ ಅಭಿಮಾನಿ, ಯಡಿಯೂರಪ್ಪನವರ ಅಭಿಮಾನಿ.
ಹಾ ಆಮೇಲೆ ಇನ್ನೊಂದು ಇನ್ನೊಂದು ಹಾ
ಅವರು ವಿಜೇಂದ್ರ ಅವರ ರಾಜ್ಯದ ಮುಖ್ಯಮಂತ್ರಿ ಆಗುವವರೆಗೂ ರಾಜ್ಯದ ತುಂಬ ಸುತ್ತಾಡೋದು ಕೆಲಸ ನಂದು ಅದ, ನಾ ಮಾಡೇ ಮಾಡ್ತೇನೆ.
ಹಾ ಹಾ ನಂದು ಅದ, ನಾನು ಮಾಡ್ತೀನಿ. ಯಾರ ಹತ್ರ ನೋಡ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ.
ಮಾಡಿ ಅಣ್ಣ, ಮಾಡಿ, ಇದನ್ನೇ ನೋಡೋಣ, ಮಾಡಿ
ಹಾ ಇನ್ನೊಂದ್ ಸಲ ಮಾತಾಡಬೇಡ ಒಟ್ಟ. ಏ ಮಾಡಿ ತೋರ್ಸು, ನಾನು ಮಾಡಿ ತೋರಿಸ್ತೀನಿ. ಇನ್ನೊಂದ್ ಸಲ ಮಾತಾಡಬೇಡ ಏನು.
ಮಾಡೋಣ ಮಾಡೋಣ.
ಹಾ ನಾನು ಮಾಡ್ತೀನಿ, ನನ್ನ ದಮ್ಮಿದ್ರೆ ನಾ ಮಾಡ್ತೀನಿ, ನಿನ್ ದಮ್ಮಿದ್ರೆ ನೀ ಮಾಡು.
ಇದು ನಮ್ಮ ದಮ್ ಅನ್ನೋದು ಕೇಳಬೇಡ, ನಮ್ಮ ತಾಕತ್ತೇನು ಅನ್ನೋದು ನಾವು ರಾಜ್ಯದ ಮುಖ್ಯಮಂತ್ರಿಯಾಗಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಪ್ರಮಾಣ ವಚನ ಮಾಡ್ತೇವಲ್ಲ, ಆವತ್ತು ನಿನಗೆ ಪಾಸ್ ಕೊಟ್ಟು ಕರಿತಾನೆ ಬಾಸ್.
ಹಾ ನಾ ಏನ್ ಹೇಳಕತ್ತೀನಿ? ಹಾ ಹಾ ನನಗೆ ಗೊತ್ತೈತಿ, ನನಗೆ ಗೊತ್ತೈತಿ ನಿಮ್ ತಾಕತ್ತು ನಿಮ್ ದಮ್ಮ ನನಗೆ ಗೊತ್ತೈತಿ. ಹಾ ಆಯ್ತು, ಈಗ ಇನ್ನೊಂದ್ಸಲ ಮಾತಾಡಂಗಿಲ್ಲ ಅವ್ರಿಗೆ. ಏನು ನಿನ್ ದಮ್ಮಿದ್ರೆ ನೀ ಮಾಡ್ಕೊತೀನಿ, ನಿನ್ ದಮ್ಮಿದ್ರೆ ನಾ ಮಾಡಿ ತೋರಿಸ್ತೀನಿ ಅಂತ.
ಹಾ, ಅವ್ರಿಗೇನು ಮಾತಾಡಕ್ ಹೋಗಿಲ್ಲ. ಅವರು ನಮ್ಮ ಪಕ್ಷದ ನಾಯಕರದಾರ, ಅವರು ನಮ್ಮ ಪಕ್ಷದ ನಾಯಕರದಾರ, ಅವರು ನಾ ಕೇಂದ್ರದ ಮಾಜಿ ಸಚಿವರದಾರ, ಶಾಸಕರಾಗಿದಾರ, ಅವರು ನಮ್ಮವ್ರದಾರ.
ನಾಯಕರದ ಬಾಯಿಲೆ ಹೇಳ್ತೀನಿ, ಮಾತಾಡಕ್ ಗೊತ್ತಾಗಲ್ಲ ನಿನಗ. ಹಾ ಹಾ ಹಾ
ಎಲ್ಲಿ ಬೇಕು ಅಲ್ಲಿ ಮಾತಾಡಬಾರ್ದು ಅನ್ನುವಂಥದ್ದನ್ನು ನಾ ವಿಚಾರ ವ್ಯಕ್ತಪಡಿಸೇ ಪಡಿಸ್ತೇನೆ.
ಹಾ
ಮತ್ತೊಮ್ಮೆ ಅವ್ರಿಗೆ ಹೇಳ್ತೇನೆ, ಮತ್ತೊಮ್ಮೆ ನೀವು ಬಸವಗೌಡ ಯತ್ನಾಳ್ ಸಾಹೇಬ್ರ ಎಂದಿಗೂ ಮಾತನಾಡಬೇಡ್ರಿ ಹಾದಿ ಬೀದಿಯಲ್ಲಿ ಅಂತೇಳಿ ಕೈ ಮುಗಿದವ್ರು ಕೇಳ್ಕೊಳ್ತಾನೆ.
ಹಾ ಅವರು ತಾಕತ್ತದ ಗಂಡದಾರ, ಆಮೇಲೆ ಹಿಂದೂ ಮನಿ ಅದ ಏನು.
ಏಕವಚನದಲ್ಲಿ ಏಕವಚನದಲ್ಲಿ ರಾಷ್ಟ್ರೀಯ ನಾಯಕರಿಗೆ, ರಾಜ್ಯಾಧ್ಯಕ್ಷರಿಗೆ ಯಾರೂ ದಯವಿಟ್ಟು ತಪ್ಪು ಮಾತಾಡಬೇಡ್ರಿ ಅಂತೇಳಿ ನಿಮ್ಮಲ್ಲಿ ವಿನಂತಿ ಕಳವಳವನ್ನು ವ್ಯಕ್ತಪಡಿಸ್ತೇನೆ.
ರಾಷ್ಟ್ರೀಯ ನಾಯಕರಿಗೆ ಎಂದು ರಾಷ್ಟ್ರೀಯ ನಾಯಕರಿಗೆ ಎಂದೂ ಮಾತಾಡಿಲ್ಲ. ರಾಷ್ಟ್ರೀಯ ನಾಯಕರ ಬಗ್ಗೆ ಅಣ್ಣ, ರಾಷ್ಟ್ರೀಯ ನಾಯಕರ ಬಗ್ಗೆ ಎಂದೂ ಮಾತಾಡಿಲ್ಲ. ರಾಷ್ಟ್ರೀಯ ನಾಯಕರ ಬಗ್ಗೆ ಗೌರವ ಐತಿ ಏನು.
ಹಾ ಹಾ
ರಾಷ್ಟ್ರೀಯ ನಾಯಕರ ಬಗ್ಗೆ ಎಂದೂ ಮಾತಾಡಿಲ್ಲ ಅವರು. ರಾಷ್ಟ್ರೀಯ ನಾಯಕರ ಬಗ್ಗೆ ಗೌರವ ಐತಿ ಏನು.
ಹಾ
ಹಾ, ಆದ್ರೆ ನೀನು ಇನ್ನೇನು ಮಾತಾಡಕ್ ಹೋಗ್ಬೇಡ ಏನು.
ನನ್ನ ಕರ್ತವ್ಯವನ್ನು ನಾನು ನಿಭಾಯಿಸ್ತೇನೆ, ನಿಮ್ಮ ಕರ್ತವ್ಯವನ್ನು ನೀವು ನಿಭಾಯಿಸಿ.
ನಿನ್ನ ಕರ್ತವ್ಯ ಇದ್ರ ನೀನು ಅವ್ರ ಬಗ್ಗೆ ಮಾತಾಡಕ್ ಹೋಗ್ಬೇಡ. ನೀ ಅಲ್ಲೇ ವಿಜೇಂದ್ರ ಬಗ್ಗೆ ಮಾತಾಡು. ನಮ್ಮ ಅಣ್ಣ ಹಂಗ, ನಮ್ಮ ತಮ್ಮ ಹಿಂಗ, ನಮ್ಮಪ್ಪ ಹಂಗ ಅಂತ ಮಾತಾಡ. ಆದ್ರೆ ನಾ ಬ್ಯಾಡ ಅನ್ನಂಗಿಲ್ಲ ಏನು.
ಹಾ
ನಮ್ಮ ಬಗ್ಗೆ ಮಾತಾಡಬೇಡ, ನಮ್ಮ ಸಾಹೇಬ್ರ ಬಗ್ಗೆ ಮಾತಾಡಬೇಡ.
ನಾವು ಭಾರತೀಯ ಜನತಾ ಪಾರ್ಟಿ ಕಟ್ಟಾ ಕಾರ್ಯಕರ್ತರ.
ನಾನೇನು ಹೇಳ್ತೀನಿ ತಿಳ್ಕೊಂಡು ಮೊದಲು ಹೇಳೋದು, ನಾ ಹೇಳಿ ತಿಳ್ಕೊಂಬಂದ್ರೆ ನಿಮ್ಮ ಅಣ್ಣನ ಬಗ್ಗೆ ಮಾತಾಡು, ನಿಮ್ಮ ಅಪ್ಪನ ಬಗ್ಗೆ ಮಾತಾಡು, ನಾ ಬ್ಯಾಡ ಅನ್ನಂಗಿಲ್ಲ.
ನಮ್ಮ ಪಕ್ಷಕ್ಕೆ ನೋವಾದಾಗ ನಾವು ಇಲ್ಲಿವರೆಗೂ ಮಾತನಾಡಿರ್ಕಿಲ್ಲ.
ಹಾ,
ಪಕ್ಷದ ಯಥಾಸ್ಥಿತಿ ನೋವಿನ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನನಗೆ ತಿಳಿದಷ್ಟನ್ನ ನಾ ಯಾರಿಗೂ ನಾಯಕರಿಗೆ ಬುದ್ಧಿ ಹೇಳಬಾರ್ದು ಅಂತೇಳಿ ಎರಡು ವರ್ಷದಿಂದ ಸುಮ್ಮನೆ ಕುಂತಿದ್ನಿ.
ನಾನೇನು ಹೇಳ್ತೀನಿ, ನೀ ಯತ್ನಾಳ್ಗೌಡ್ರ ಬಗ್ಗೆ ಮಾತಾಡಬೇಡ, ಅದಕ್ಕೆ ಹೇಳಿ ಮಾತಾಡಬೇಡ. ಹಾ ಹಾ, ನೀ ಬುದ್ಧಿ ಹೇಳೋಟ್ ಬುದ್ಧಿ ನೀ ಬುದ್ಧಿ ಹೇಳೋಟ್ ಮನುಷ್ಯ ಅಲ್ಲ ಏನು. ಹಾ, ನೀ ಯಾವ ನಿನ್ನ ಕಡೆ ಬುದ್ಧಿ ಹೇಳ್ಸ್ಕೊಟ್ಟು ಅವ್ರು ಸಣ್ಣವ್ರಲ್ಲ.
ನಾನು ಒಬ್ಬ ಪಾರ್ಟಿಯ ಸಾಮಾನ್ಯ ಕಾರ್ಯಕರ್ತನಾಗಿ ನನ್ನ ಕಳವಳವನ್ನು ವ್ಯಕ್ತಪಡಿಸಲು ಹೊರತಾಗಿ ಭಾರತೀಯ ಜನತಾ ಪಾರ್ಟಿಯ ಒಂದು ಕಟ್ಟಲಿಕ್ಕೆ ಕಂಕಣಬದ್ಧರಾಗಿರಿ ಅನ್ನುವಂತ ವಿನಂತಿ ಮಾಡ್ತಾ ಇದ್ದರು.
ಹಾ, ಕಳವಳ ವ್ಯಕ್ತಪಡಿಸೋದು ಈ ಥರ ಅಲ್ಲ, ಕಳವಳ ವ್ಯಕ್ತಪಡಿಸೋದು. ಹಾ, ವಿನಂತಿ ಮಾಡ್ಕೋ, ವಿನಂತಿ ಮಾಡ್ಕೋ.
ಅದು ದಯವಿಟ್ಟು ರಾಜ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸರ್ಕಾರ ತರುವುದದ, ವಿಜೇಂದ್ರ ಅವ್ರನ್ನ ಮುಖ್ಯಮಂತ್ರಿ ಮಾಡೋದದ, ತಾವೆಲ್ಲರೂ ಕೈ ಜೋಡಿಸಿ ನೀವೆಲ್ಲರೂ ಪಕ್ಷ ಸಂಘಟನೆ ಮಾಡ್ರಿ ಅಂತೇಳಿ ನಿಮಗೂ ಹೇಳ್ತೇನೆ ನಾನು.
ಹಾ, ಅದೇಪ್ಪ ಅಣ್ಣ, ಇದು ಅಣ್ಣ ಅದೇನೇ ಹೇಳಕತ್ತಿದ್ದು ಎರಡ್ ಸಾವಿರದ ಇಪ್ಪತ್ತೆಂಟರ ತರ್ತೀವಲ್ಲ. ಹಾ,
ಆಯ್ತು, ನಮಸ್ಕಾರ.
ನಮ್ಮ ನಮ್ಮ.
ಆಯ್ತು, ನಮಸ್ಕಾರ.
ನಿಮ್ಮ ಪಕ್ಷದಲ್ಲಿ ವಿಜಯೇಂದ್ರ ಅವ್ರನ್ನ ಒಂದ್ ರೀತಿ ಬದಲಾವಣೆ ಮಾಡಬೇಕು ರಾಜ್ಯಾಧ್ಯಕ್ಷ ಅಂತ ಹೇಳ್ಬಿಟ್ಟು ಇದು ನಡೀತಾ ಇದೆ. ಹಾಗಾಗಿ ಇದಕ್ಕೆ ನಿಮ್ಮ ಅಭಿಪ್ರಾಯ ಹೆಂಗೆ?
ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರು, ಅಣ್ಣವರು ವಿಜೇಂದ್ರನ ಯುವಕರು, ಪಕ್ಷ ಸಂಘಟನೆ ಮಾಡುವಂತ ಶಕ್ತಿ.
ಹಾ ಹಾ ಈಗ ಯತ್ನಾಳ್ ಅವರು ಆಪೋಸಿಟ್ ಮಾಡ್ತಾವ್ರೆ.
ಯತ್ನಾಳ್ ಅವರು ದಯವಿಟ್ಟು ಅಪೋಸಿಟ್ ಮಾಡಬಾರ್ದು.
ಹಾ
ಯಾಕಂದ್ರೆ ಅವ್ರು ಮಾಡೋದ್ರಿಂದ ಸರಿ ಹೋಗುದಿಲ್ಲ.
ಹಾ ಹಾ
ಹಾದಿ ಬೀದಿಯಲ್ಲಿ ಮಾತಾಡೋದಲ್ಲ, ಮಾತಾಡಬಾರ್ದು ಯತ್ನಾಳ್ ಅವರು.
ಯಾರು ಯತ್ನಾಳ್ ಅವರು? ಹಾ
ಏನೇ ಇದ್ರು ಪಕ್ಷದ ಚೌಕಟ್ಟಿನಲ್ಲಿ ಮಾತನಾಡ್ಬೇಕು.
ಹಾ
ಅವಾಗ ಇದರ ಪಕ್ಷದ ಅಸ್ತಿತ್ವ, ಅವ್ರ ಅಸ್ತಿತ್ವ ಎಲ್ಲರಿಗೂ ಗೊತ್ತಾಗುತ್ತೆ.
ಹಾ ಹಾ
ಉತ್ತರ ಕರ್ನಾಟಕದ ಮರ್ಯಾದೆ ತೆಗೆಯೋ ಕೆಲಸ ಮಾಡಬೇಡ್ರಿ, ಉತ್ತರ ಕರ್ನಾಟಕದ ಮರ್ಯಾದೆ ಉಳಿಸುವಂತ ಕೆಲಸ ಮಾಡ್ರಿ ಅಂತ ಹೇಳ್ತೇನೆ ನಾನು ಯತ್ನಾಳ್ ಸಾಹೇಬರಿಗೆ.
ಯಾರಿಗೆ? ಅಲ್ಲ, ಯಾಕೆ ಏನು ಯತ್ನಾಳ್ ಅವರು ಏನು ಏನು ಇದ್ ಮಾಡ್ತಾ ಇದಾರೆ ಅಂತ ಯಾಕೆ ಈ ಟೈಮಲ್ಲಿ?
ಯತ್ನಾಳ್ ಅವ್ರು ಈ ತರ ಮಾಡೋದಲ್ರಿ. ಈಗ ಇಂಥ ಸಿಚುವೇಶನ್ದಲ್ಲಿ ಪಕ್ಷ ಸಂಘಟನೆ ಮಾಡುವಂತ ಕೆಲಸ ಮಾಡ್ಬೇಕಲ್ಲ.
ಹಾ ಹಾ ಹಾ
ಈಗ ದಿನ ನ್ಯಾಯ ಮಾಡ್ಕೊಂತ ಕಚ್ಚಾಡ್ಕೊಂತ ಹೋದ್ರೆ ಏನು ಪರಿಸ್ಥಿತಿ ಇದ?
ಅಲ್ಲ, ಅವರಿಂದೆ ಅಲ್ಲ ಅವರಿಂದೆ ಯತ್ನಾಳ್ ಅವರು ಮತ್ತೆ ರಮೇಶ್ ಜಾರಕಿಹೊಳಿ.
ಇದು ಸರಿನಾ ಇದ? ಈ ಪಾರ್ಟಿ ಪಟ್ಟು ಬೀಳಂಗಿಲ್ಲ. ಇದೆಲ್ಲ ಮಾಡಿದ್ರೆ ಪಾರ್ಟಿ ಪಟ್ಟು ಬೀಳಲ್ಲ. ಇದು ಪಾರ್ಟಿ ಅಸ್ವಸ್ಥ ಉಳಿತ. ಯತ್ನಾಳ್ ಮಾಡೋ ಕೆಲಸ ಇದೆ.
ಅಲ್ಲ ನಂಗೆ
ಅವರು ರಾಜ್ಯಾಧ್ಯಕ್ಷರು ನಾಳೆ ಆದ್ರಂತಂದ್ರ ಆಗ ವಿಜೇಂದ್ರ ಅವ್ರು ವಿರೋಧ ಮಾಡ್ಬೇಕಾ? ಕಾರ್ಯಕರ್ತರು ವಿರೋಧ ಮಾಡ್ಬೇಕಾ? ಮಾಡ್ಬೇಕಾ? ಸರಿನಾ ಇದೆ? ಅವ್ರು ನಾಳೆ ಮುಖ್ಯಮಂತ್ರಿ ಆದ್ರಪ್ಪ, ಆಗ ವಿರೋಧ ಮಾಡ್ಬೇಕಾ? ಸರಿ ಅಲ್ಲ? ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ್ರು ಯಾರು ಇಡೋ ವಿರೋಧ ಮಾಡಿದ್ರ? ಶಾಸಕರು ಯಾರು ವಿರೋಧ ಮಾಡಿದ್ರ? ಇಲ್ಲಿವರೆಗೂ ವಿಜೇಂದ್ರ ಅವರು ಸಾಕಷ್ಟು ಸಂಘಟನೆ ಮಾಡತ್ತಾರ, ಇಡೀ ರಾಜ್ಯದಲ್ಲಿ ಸುತ್ತಾಡ್ತಾ ಇದ್ದಾರ. ಮೈಸೂರಿಗೆ ಪಾದಯಾತ್ರೆಯನ್ನು ಮಾಡಿದ್ರು. ಎಲ್ಲ ಕಾರ್ಯಕ್ರಮಕ್ಕೆ ತಾವು ಎಲ್ಲಿದ್ರು ಕೂಡ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅನ್ನುವಂತ ಗೋಸ್ಕರ ಪಕ್ಷ ಸಂಘಟನೆ ಮಾಡತ್ತಾರ. ಇದಕ್ ಮರ್ಯಾದಿಲ್ವಾ? ಯಾಕೆ ಪಕ್ಷ ಸಂಘಟನೆ ಮಾಡಬಾರ್ದವಾ? ಯಾಕೆ ಮಾಡಬಾರ್ದು? ಅವರು ವಿಜೇಂದ್ರ ಅವರು ಎಲ್ಲರನ್ನು ವಿಶ್ವಾಸ ತಗೊಂಡು ಸಾಕಷ್ಟು ಸಲ ಅವ್ರು ಕರೆದ್ರು ಕೂಡ ಅವ್ರು ಹೋಗ್ತಾ ಇಲ್ಲ.
ಅಲ್ಲ, ಈಗ ಮತದಾನ ನಡೀತೆ ಅಂತಲ್ಲ, ನಿಮ್ಮ ಬೆಂಬಲ ಯಾರಿಗೆ?
ನಾವು ನಮ್ಮ ಬೆಂಬಲ ಯುವಕರಿಗೆ ಕಣ್ಮಣಿಯಾಗಿರ್ತಕ್ಕಂಥ ವಿಜೇಂದ್ರ ಅವ್ರಿಗೆ.
ಯತ್ನಾಳ್ಗೆ ಇಲ್ಲ.
ನಾವು ಮಾಡಂಗಿಲ್ರಿ.
ಹಾ.
ಯಾಕೆ ಮಾಡ್ಬೇಕು ಅವ್ರಿಗೆ? ಎದ್ರಗೋಸ್ಕರ ಮಾಡ್ಬೇಕು?
ಅಲ್ಲ, ನಿಮ್ ಜಿಲ್ಲೆಯವರೇ ಅವ್ರು ಸಾಥ್ ಕೊಟ್ಟಿದಾರಲ್ಲ, ರಮೇಶ್ ಜಾರಕಿಹೊಳಿ ಅವರೆಲ್ಲ.
ಅವರು ದೊಡ್ಡ ನಾಯಕರ್ರಿ, ಅವ್ರ ಸಂಬಂಧ ನಾವು ಯಾಕೆ ಮಾತಾಡ್ಬೇಕು? ಅವ್ರ ಐದು ಸಲ ಶಾಸಕರಾಗಿದ್ದಾರೆ. ಅವರ ನಿರ್ಣಯ ಅಂತಿಮ ನಿರ್ಣಯ, ನಮ್ಮ ನಿರ್ಣಯ ಈ ನಿರ್ಣಯ.
ಒಟ್ಟಾರೆ ಈ.